जयन्ती मङ्गला काली भद्रकाली कपालिनी।
ನಿಶುಂಭ ಅಂತ ಹೇಳಿ ಇಬ್ಬರುಗಳು ಕರೆದಿದ್ದಾರೆ.
ನಾ ಕರೋನ ಸಾರಿಗೆ ಮಾಡಿದ್ದಿಪ್ಪ ಬದ ಮತ್ತೆ ಹೋಗ್ಬಿಟ್ಟದ.
ಅವಿದ್ಯೆಯಿಂದನ ಅಜ್ಞಾನ ಹುಟ್ಟತೈತಿ. ಈಗ ಒಂದು ಸಣ್ಣ ಕತಿ ತಗೊಳ್ಳೋ, ಕತಿ ಬಗ್ಗೆ ವಿಚಾರ, ಅವಿದ್ಯೆ ಅಂತಂದ್ರೆ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳಕ್ ಒಂದು ಸಣ್ಣ ಕತಿಯ ಮೂಲಕ ಅರ್ಥ ಮಾಡ್ಕೊಳ್ಳೋಣ್ರಿ. ಏನಾಕೈತ್ರಿಪ್ಪ ಅಂತಂದ್ರೆ, ಶಿವ ಯೋಗಿ, ಆದಿಯೋಗಿ ಅಂತ ಹೇಳಿ ಕರೀತಾರು. ತನ್ನ ತಪಸ್ಸಿನಲ್ಲಿ ಅವ್ರು ಕೂತಿರ್ತಾರೆ. ಕೂತಿರ್ಬೇಕಾದ್ರೆ ಆ ಒಂದು ಸಣ್ಣದಾಗಿ ವಿಶ್ಲೇಷಣೆ ಮಾಡಿದ್ವಲ್ರಿ ಒಂದ್ ಸ್ವಲ್ಪ ದಿನದಿಂದ, ಯಾವ ರೀತಿ ಕಾಮ ಬಂದು ಗಿಡದ ಮರಿಯಿಂದ ಬಾಣ ಬಿಟ್ಟು ಅವರನ್ನ ಎಬ್ಸಕ್ ನೋಡ್ತಾನೋ, ಆಮೇಲೆ ಸುಟ್ಟು ಹೋಗ್ತಾನೋ, ಆ ಕಾಮದ ಬೂದಿಯನ್ನ ಶಿವ ತನ್ನ ಮೈಗೆಲ್ಲ ಅಂಟಿಸ್ಕೊತಾನೋ, ಅಂಟಿಸ್ಕೊಂಡು ಮತ್ತೆ ಕಣ್ಣು ಮುಚ್ಕೊಂಡು ತನ್ನ ತಪಸ್ಸಿನಾಗ ಹೋಗ್ಬಿಡ್ತಾನೆ. ಆದ್ರೆ ಈ ಜಗತ್ತಿಗೆ ಉದ್ಧಾರ ಆಗ್ಬೇಕಲ್ಲ, ಶಿವ ಪಾರ್ವತಿಯ ಶಿವಶಕ್ತಿಯರ ಸಮಾಗಮ ಆಗ್ಲಿಲ್ಲಪ್ಪ ಅಂತಂದ್ರೆ ಜಗತ್ತಿನಲ್ಲಿ ಜ್ಞಾನದ ಅರ್ಜನೆಯೂ ಆಗಂಗಿಲ್ಲ, ಜಗತ್ತಿನಲ್ಲಿ ಯಾವುದೇ ತರದ ಕ್ರಿಯೆಗಳು ನಡೆಯಂಗಿಲ್ಲ, ಜಗತ್ತಿನ ಜನರಿಗೆ ಜ್ಞಾನ ಅನ್ನೋದು ಸಿಗಾಕ್ ಸಾಧ್ಯವೇ ಇಲ್ಲ. ಯಾಕಂತಂದ್ರೆ ರೀ, ಸೂತ ಪುರಾಣಿಕನಿಂದ ಹಿಡ್ಕೊಂಡು ನೋಡ್ರಿ, ಈ ಈ ನಾವು ದೇವಿ ಮಹಾತ್ಮೆ ಓದೋಕ್ಕಿಂತ ಮುಂಚೆ ಶುರುವಾತಲ್ಲಿ ಇದೇನ್ ಹೇಳ್ರಿ, ಇಲ್ಲಿ ಕೇಳು ಶೌನಕನೇ ಕೇಳು ನಂದೀಶ ಅಂತಂತ ಹೇಳಿ ನಾವು ಕೇಳತ್ತೇವಲ್ಲ, ಇದು ಶಿವ ಮತ್ತೆ ನಂದಿ ನಂದಿಯ ನಡುವೆ ನಡೀತಾ ಇರುವಂತಹ ಸಂವಾದ ಇದು.
ಯಪ್ಪ ಧರ್ಮಿ ಮಾರುತನಾನೆ.
ಅದೇ ರೀತಿ ಯೋಗ ಸೂತ್ರಗಳು, ವೇದಾಂತಗಳು, ಉಪನಿಷತ್ತುಗಳು, ವೇದದ ಎಲ್ಲಾ ನುಡಿಗಳು, ನಮ್ಮದೇನು ಹಿಂದೂ ಸಂಸ್ಕೃತಿ, ಹಿಂದೂ ಹಿಂದೂ ಧರ್ಮದದೇನು ಎಲ್ಲಾ ಸಂಸ್ಕಾರ ಏನೈತಲ್ರಿ, ಇದು ಶಿವ ಮತ್ತೆ ಪಾರ್ವತಿಯರ ನಡುವೆ ನಡೆಯುವಂತಹ ಸಂವಾದ. ಈಗ ನೋಡ್ರಿ, ಭಗವದ್ಗೀತೆ ಏನ್ರಿಪ್ಪ, ಅದು ಕೃಷ್ಣ ಮತ್ತೆ ಅರ್ಜುನರ ನಡುವೆ ಇರುವಂತಹ ಸಂವಾದ. ಇದು ಹೆಂಗೆ ಇದು ಹೆಂಗೆ ಶಿವ ಮತ್ತೆ ನಂದಿಯ ನಡುವೆ ಇರುವಂತಹ ಸಂವಾದ ಐತೋ ಹಂಗೆ ನಮ್ಮ ಯೋಗ ಸೂತ್ರಗಳು ಹಿಡ್ಕೊಂಡು ಪ್ರತಿಯೊಂದು ಗ್ರಂಥ ಹಿಡ್ಕೋರಿ ನೀವು, ಅದು ಹುಟ್ಟೋದೇ ಶಿವನಿಂದ. ಶಿವನಿಂದನೇ ಅದು ಜ್ಞಾನದ ಗಂಗೆ ಯಾವ ರೀತಿ ಶಿವನ ತಲೆಯಿಂದ ಹರಿತೈತಲ್ಲ, ಹಂಗೆ ಎಲ್ಲಾ ಜ್ಞಾನದ ಎಲ್ಲಾ ಪುಸ್ತಕಗಳ ಎಲ್ಲಾ ಎಲ್ಲವೂ ಕೂಡ ಶಿವನಿಂದ ಶುರುವಾಕೈತಿ. ಅದನ್ನು ಕೇಳ್ತಾರೆ ಯಾರು? ತಾಯಿ ಕೇಳ್ತಾರೆ. ಆದ್ರೆ ಆ ಒಂದು ಆ ಜ್ಞಾನದ ಏನೈತಲ್ಲ, ಆ ಜ್ಞಾನ ಏನೈತಲ್ಲ, ಹಿಮತ್ತರ ಐಸ್ ತರ ಹಿಂಗ ಗಡ್ಡೆ ಕಟ್ಕೊಂಡು ಕುಂತ್ ಬಿಟ್ಟೈತಿ ಹಿಮಾಲಯದಲ್ಲಿ, ಕಣ್ಣು ಮುಚ್ಕೊಂಡೈತಿ. ಹೊರಗಿನ ಪ್ರಪಂಚದ ಜೊತೆ ಆ ಜ್ಞಾನಕ್ಕೆ, ಆ ಶಕ್ತಿಗೆ ಏನೋ ಇಂಟ್ರಾಕ್ಷನ್ ಇಲ್ರಿ. ಇಂಟ್ರಾಕ್ಷನ್ ಅಂತಂದ್ರೆ ಅದು ವ್ಯವಹಾರನೇ ಇಲ್ಲ ಆಗ್ಬಿಟ್ಟೈತಿ. ಜ್ಞಾನ ಅಂತೂ ಭಯಂಕರ ಐತಿ ಶಿವನ ತಲೆಯಲ್ಲಿ, ಶಿವನಲ್ಲಿ. ಆದ್ರೆ ಆ ಜ್ಞಾನದ ಗಂಗೆ ಹರಿಬೇಕಪ್ಪ ಅಂತಂದ್ರೆ ಅದಕ್ಕೆ ಶಕ್ತಿಯ ಸಂಚಾಲನೆ ಆಗ್ಬೇಕು ಶಿವನಲ್ಲಿ, ಅದಕ್ಕೆ ಶಿವಶಕ್ತಿಯರ ಸಮಾಗಮ ಆಗ್ಬೇಕು. ಅವಾಗ ಏನ್ ಮಾಡ್ತಾರಪ್ಪ ಅಂತಂದ್ರೆ, ಈ ಹುಂಬ ಪ್ರಯತ್ನದಲ್ಲಿ ಅವರು ಈ ಇಂದ್ರನ ಸಲಹೆ ಮೇರೆಗೆ, ಇಂದ್ರನಿಗೆ ಏನು ಗೊತ್ತು, ಬೇರೆದೇನು ಗೊತ್ತಿಲ್ಲ, ಅವನು ಬೇರೆ ಬೇರೆ ಹೆಣ್ಮಕ್ಳ ಮೇಲೆ ಕಣ್ಣಾಕಾವು, ಶಾಪ ತಗೊಳ್ಳವು ಅಷ್ಟ ಅದ ಅವನ ಗತಿ. ಅವನ ಸಲಹೆ ಮೇರೆಗೆ ಹೋಗಿ ಇವ್ರು ಬಾಣ ಬಿಟ್ಟು ಏನೇನೋ ಲಫಡ ಮಾಡಿರ್ತಾರು. ಅವಾಗ ವಿಷ್ಣು ಹೇಳ್ತಾನೆ ಅವ್ರಿಗೆ, ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ, ಶಿವ ಭೋಲೆನಾಥದಾನು, ಅವನಿಗೆ ನೀವು ಕೈ ಮುಗಿದ ಪ್ರಾರ್ಥನೆ ಮಾಡ್ಕೊಳ್ರಿ, ಅವ್ನು ಹೇಳ್ತಾನು, ಎದ್ದು ಕ್ಯಾಶ್ ನಿಮ್ದೇನು ಆಸೆ ಐತಲ್ಲ ಅದನ್ನ ಪೂರೈಸ್ತಾನು ಅಂತ ಹೇಳಿ ಅಂತಾರೆ.
ಅವ್ರು ಹಂಗ ಮಾಡ್ತಾರೋ, ಶಿವನನ್ನ ಕುರಿತು ಭಜಿಸ್ತಾರೆ. ಶಿವನನ್ನ ಭಜನೆ ಮಾಡಿದ ನಂತರ ಶಿವ ಕಣ್ಣು ತೆಗಿತಾನೋ, ಕಣ್ಣು ತೆಗೆದೇನಾಗ್ಬೇಕ್ರಿಪ್ಪ ನಿಮಗಂತ ಕೇಳಿದಾಗ ಅವ್ರು ಮೊದಲು ಅಂತಾರೆ, ನೋಡ್ರಿ ಪ್ರಪಂಚದಲ್ಲಿ ಕಾಮ, ಅದು ಸತ್ಕಾಮ ಇರ್ಲಿ ನಿಷ್ಕಾಮ ಇರ್ಲಿ, ಕಾಮನ ಇರ್ಲಿಲ್ಲಪ್ಪ ಅಂತಂದ್ರೆ ಜಗತ್ತು ಮುಂದೆ ಹೆಂಗ್ ಉಳಿತೈತಿ? ಎಲ್ಲಾರು ಸಾಧು ಸನ್ಯಾಸಿಗಳಾಗ್ಬಿಟ್ರೆ ಜಗತ್ತು ಹೆಂಗ್ ನಡಿಬೇಕು ಮುಂದೆ? ಕಾಮ ಅನ್ನೋದು ಚೂರಾದ್ರೂ ಬೇಕಲ್ಲ, ಧರ್ಮದ ಚೌಕಟ್ಟಿನೊಳಗಾದ್ರೂ ಇರಾಕ ಒಂದ್ ಸ್ವಲ್ಪ ಕಾಮ ಆದ್ರೂ ಬೇಕೋ ಬೇಕು. ಈ ಕಾಮನನ್ನ ಸುಟ್ಟಾಕ್ಬಿಟ್ಟಿರಪ್ಪ ನೀವು, ಅದಿಲ್ಲಪ್ಪ ಅಂತಂದ್ರೆ ದುನಿಯಾ ನಡೆಯಂಗಿಲ್ಲ, ಮೊದಲು ಅವನನ್ನ ಜಾಗೃತ ಮಾಡ್ರಿ ಅಂತ ಹೇಳಿ ಅಂದಾಗ ಶಿವ ವಾರ್ನಿಂಗ್ ಕೊಟ್ಟು ಹೇಳ್ತಾನೆ, ನಾನ್ ಜಾಗೃತ ಮಾಡ್ತೇನೆ ಕಾಮನನ್ನ, ಆದ್ರೆ ಅವನಿಗೆ ರೂಪ ಕೊಡಂಗಿಲ್ಲ. ಕಾಮನಿಗೆ ರೂಪ ಇಲ್ರಿ, ಅವ ಲೈಕ್ ಒಂದು ಧೂಳಿನ ಲೆಕ್ಕದಲ್ಲಿರ್ತಾನೆ, ರೂಪ ಇಲ್ಲ ಅವನಿಗೆ. ರೂಪ ಇಲ್ಲದೆ, ರೂಪ ಇಲ್ಲಪ್ಪ ಅಂತಂದ್ರೆ ಅವ ಕಣ್ಣಿಗೆ ಕಾಣಬಾರ್ದು. ಯಾವ ರೀತಿ ಕಾಮ ಅನ್ನೋದು, ಈಗ ಗೃಹಸ್ಥರು ಒಂದು ಗಂಡ ಹೆಂಡತಿ ಕಾಮ ಕೇಳಿಯನ್ನ ನಾಲ್ಕು ಗಾಡಿಗಳ ಮಧ್ಯೆ ಯಾರಿಗೂ ಕಾಣಲಾರ್ದಂಗೆ ಹೆಂಗ್ ನಡೆಸಬೇಕು, ಅದು ಧರ್ಮದ ಪದ್ಧತಿಯೋ ಹಂಗ ಕಾಮ ಅನ್ನುವಂಥವನು ಯಾರಿಗೂ ಕಾಣಬಾರ್ದು, ಕಾಣಬಾರ್ದು ಅವ. ಅವನಿಗೆ ನಾನು ಅದೃಶ್ಯ ರೂಪ ಕೊಡ್ತೀನಿ ಅಂತಂದ್ರೆ ಮಂದಿ ಕಣ್ಣಿಗೆ ಕಾಣಬಾರ್ದು. ಕಣ್ಣಿಗೆ ಕಾಣುವ ಕಾಮ ಕೇಳಿ ಮಾಡಾಕತ್ತಪ್ಪ ಅಂತಂದ್ರೆ ಅದು ಅಧರ್ಮ ಆಕೇತಿ, ಮತ್ತು ನಮ್ಮ ಹಿಂದೂ ಧರ್ಮದ ವಿರುದ್ಧ ಆಕೇತಿ. ಅದನ್ನ ಇಲ್ಲಿ ಶಿವ ಹೇಳಿದಾರೆ, ಅವನಿಗೆ ನಾ ರೂಪ ಕೊಡಂಗಿಲ್ಲ, ಅವ ಕಾಣ್ಲಾರ್ದಂಗಿರ್ಬೇಕು. ಅವ ಕಾಮ ಅನ್ನೋದು ಧರ್ಮದ ಒಳಗಡೆ ಯಾವಾಗ ಇರ್ತೈತಿ ಅಂತಂದ್ರೆ ಅದು ಕಾಣ್ಲಾರ್ದಂಗಿರ್ಬೇಕು, ಮಂದಿ ಕಾಣ್ಲಾರ್ದಂಗಿರ್ಬೇಕು. ಅದು ಅದು ಗಂಡ ಹೆಂಡತಿ ನಡುವಿನ ಒಂದು ಇದಾಗಿರ್ಬೇಕೆ ಹೊರತು ನಾಲ್ಕು ಮಂದಿ ಕಾಣುವಂತಹ ಒಂದು ಸ್ವರೂಪವನ್ನು ತಗೊಂಡಿರಬಾರ್ದು ಅಂತ ಹೇಳಿ ಕಾಮನಿಗೆ ಶಿವ ರೂಪ ಕೊಟ್ಟಿಲ್ಲ, ಅಸ್ತಿತ್ವ ಅಷ್ಟ ಕೊಟ್ಟ, ರೂಪ ಬ್ಯಾಡ್ ನಿನಗಂತ ಹೇಳಿ. ಇನ್ ಮತ್ತೇನ್ ಬೇಕು ಕೇಳ್ರಿ ಅಂತಂದಾಗ, ಜಗತ್ತಿನ ಉದ್ಧಾರ ಆಗ್ಬೇಕಪ್ಪ ಶಿವ, ನೀನು ಒರೆಸ್ಬೇಕು. ನೋಡ್ರಿ, ಈಗ ನಾವು she photo ಗಿಟೋ ಎಲ್ಲ ನೋಡ್ತೇವಿ, ನಮ್ಮ ಹಳೆ ಕಾಲದ, ಈಗಂತೂ ಫೋಟೋಗಳದಾವು. ಹಳೆ ಕಾಲದಲ್ಲಿ ನಮ್ಮ ಗುಡಿ ಇದ್ರ ಮೇಲೆ, ಗುಡಿಗಳ ಮೇಲೆ ಕೆತ್ತನೆಯನ್ನ ಮಾಡಿರ್ತಿದ್ರು. ಪಾರ್ವತಿ ತಾಯಿ ಶಿವನ ಎಡಗಡೆ ಕೂತಿರ್ತಾಳೆ. ಒಬ್ಬನ ಶಿವ ಯಾವತ್ತಿರ್ತಾನಲ್ಲ ಯೋಗಿ ರೂಪದಲ್ಲಿ, ಅವನ ಕಣ್ಣು ಯಾವತ್ತೂ ಕೂಡ ಅರೆ ಅರ್ಧ ನಿಮಿಲ ಅಂತಾರಲ್ರಿ, ಅರ್ಧ ತೆರೆದಿರೋ ಕಣ್ಣು, ಪೂರ್ಣ ಮುಚ್ಚಿರೋಕ್ಕಿಂತ ಒಂದ್ ಸ್ವಲ್ಪ ತೆರೆದಿರೋ ಕಣ್ಣಿರ್ತಾವ, ಕಣ್ಣು ತೆಗೆದಿರಲ್ಲ ಶಿವ, ಯೋಗಿ ರೂಪದಲ್ಲಿ ಇರ್ತಾನೆ. ಆದ್ರೆ ತಾಯಿ ಜೊತೆ ಯಾವತ್ತಿರ್ತಾನಲ್ಲ ಅವಾಗ ಜಾಗೃತ ಶಿವ ಆಗಿರ್ತಾನ. ಕಣ್ಣು ತೆಗೆದಿರ್ತಾನೋ, ನಗ್ತಿರ್ತಾನೋ, ಹಿಂಗ್ ಕೈಕ್ ಮಾಡಿರ್ತಾನೋ, ಅಂದ್ರೆ ಲೈಕ್ ಆಶೀರ್ವಾದದ ರೂಪದಲ್ಲಿ ಒಂದು ಮುದ್ರೆಯನ್ನ ಕೊಟ್ಟಿರ್ತಾನೆ,
ಸೈಡ್ ಬೆಂಕಿ ಇರ್ತೈತಲ್ಲ, ಅವಾಗ ಎಚ್ಚರ ಇರ್ತಾವ.
ಎಚ್ಚರ ಇರ್ತಾನೆ. ಶಕ್ತಿ, ಬೆಂಕಿ ಅಂತಂದ್ರೆ ಅಣ್ಣ ಹೇಳ್ದಂಗ್ ಶಕ್ತಿ, ಅದು ಅದು ಯಾವಾಗ ಇರ್ತೈತಲ್ಲ, ಆ ಹಿಮ, ಹಿಮ ಗಡ್ಡೆ ಇರ್ತೈತಲ್ಲ, ಅದು ಕರಗಿ ಹರಿತಾ ಇರ್ತೈತಿ, ನಗ್ತಾ ಇರ್ತೈತಿ, ಜಗತ್ತಿನ ಜೊತೆ ವ್ಯವಹಾರ ಮಾಡ್ತಾ ಇರ್ತೈತಿ. ಆದ್ರೆ ಒಂದೇ ಇರ್ಬೇಕಾದ್ರ ಸುಮ್ಮನೆ ಹಿಂಗ್ ಕೂತಿರ್ತೈತಿ. ಹಿಂಗೂ ಇರಂಗಿಲ್ರಿ ನೋಡ್ರಿ ನೀವು, ಹಿಂಗೂ ಇರಂಗಿಲ್ಲ. ಕೆಲವೊಂದು ಹಳೆ ಕಾಲದ ಚಿತ್ರಣವನ್ನು ನೋಡಿದ್ರಿ ಅಭಯ ಮುದ್ರೆ ಕೂಡ ಇರಂಗಿಲ್ಲ, ಸುಮ್ಮನೆ ಕಣ್ಣು ಮುಚ್ಕೊಂಡು ತಪಸ್ಸು ಆದಿಯೋಗಿ ರೂಪದಲ್ಲಿ ಶಿವ ಇರ್ತಾನೆ.
ಇವರು ಇವಾಗ ಏನ್ ಮಾಡ್ತಾರಂತಂದ್ರ, ನೀನು ಶಕ್ತಿಯ ಸಂಚಾರ ಆಗ್ಲೇಬೇಕು. ಈ ಹಿಂದೆ ನಾವು ನೋಡೇವ್ ನೋಡ್ರಿ, ಮೂರ್ ಜನರನ್ನ ತಾಯಿ ಹುಟ್ಟಿಸ್ತಾಳೆ. ಹುಟ್ಟಿಸಿ ನಾನು ಯಾರ ಸಂಘ ಇರ್ಬೇಕು ಅಂದ್ರೆ ನನ್ನೊಂದು ರೂಪ, ನನ್ನೊಂದು ರೂಪ ಯಾರ ಸಂಘ ಇರ್ಬೇಕು, ಯಾರನ್ನ ಒರೆಸ್ಬೇಕು, ಯಾರಿಂದ ಜಗತ್ತಿಗೆ ಉದ್ಧಾರ ಆಗ್ಬೇಕು ಅಂತಂದಾಗ ಅವ್ರಂತಾರು, ಬ್ರಹ್ಮ ಅಂತಾನು ನನ್ನ ಮಗಳ ಸಮ, ವಿಷ್ಣು ಅಂತಾನು ನೀ ನನ್ನ ತಂಗಿ ಸಮ, ನನಗಾಗಂಗಿಲ್ಲ ಮಾತೆ. ಅವಾಗ ಉಳಿದಿರೋ ಯಾರ? ಉಳಿದಿರೋನು ರುದ್ರ ಹರಿ, ಅವನೊಬ್ಬನ ಗತಿ ಅಂತಂದಾಗ ತಾಯಿ ರುದ್ರನನ್ನ ಒರೆಸ್ತಾಳೆ ಸತಿಯ ರೂಪದಲ್ಲಿ. ಅದು ಒಂದು ಒಂದು ಮನ್ವಂತರದ ಕತಿ. ಇನ್ನೊಂದು ಮನ್ವಂತರದ ಕತಿ ಹೇಳತ್ತೇವ್ರಿ. ಹಿಂಗಾದಾಗ ಅವನು ಆಯ್ತು ತಗೋರಿಪ್ಪ, ಮತ್ತ ನಾನು ಒರೆಸ್ತೀನಿ ತಾಯಿಗೆ, ನಾನು ಜಗತ್ತಿನ ಜಗ ಜಗತ್ತಿನ ವ್ಯವಹಾರದಲ್ಲಿ ನಾನು ಕೂಡ ಬರ್ತೇನೆ. ಈಗ ಸುಮ್ಮನೆ ಕುಂತಿದ್ದೆ ನಾನು, ಜಗತ್ತಿನ ವ್ಯವಹಾರದಾಗ ಬರ್ತೇನೆ. ನೋಡ್ರಿ, ಸಮುದ್ರ ಮಥನ ಮಾಡ್ಬೇಕಾದ್ರೂ ಕೂಡ ವಿಷ್ಣು ಆಧಾರವಾಗಿ ನಿಂತ ಬ್ರಹ್ಮ ಆ ಮಂದಾರ ಪರ್ವತದ ಮ್ಯಾಲ ನಿಂತವ್ರಿಗೆಲ್ಲ ಹಿಂಗ್ ಮಾಡ್ರಿ ಹಂಗ್ ಮಾಡ್ರಿ ಅಂತ ಹೇಳ್ತಾ ಇದ್ದ. ಶಿವ ಇರ್ಲಿಲ್ರಿ. ಅಸುರರು ಒಂದ್ ಕಡೆ ಇದ್ರು, ಆಮೇಲೆ ಸುರರು ಅಂದ್ರೆ ದೇವತೆಗಳು ಒಂದ್ ಕಡೆ ಇದ್ರು, ಶಿವ ಮಾತ್ರ ಎಲ್ಲೂ ಕಾಣಂಗಿಲ್ಲ ನಮಗ. ಶಿವ ಯಾವಾಗ ಬರ್ತಾನ? ವಿಷ ಹುಟ್ಟಿದ ಮ್ಯಾಲ ಅದೆಲ್ಲ ನಾಶ ಆಗಾಗ ಬರೋ ಟೈಮ್ನ್ಯಾಗ ಶಿವ ಬರ್ತಾನೋ. ಶಿವ ಬಂದು ಸುಮ್ಮನೆ ವಿಷ ಕುಡಿತಾನೋ, ವಿಷ ಕುಡಿ ಸುಮ್ಮನೆ ಊಟನ ಇದ್ರ ಕೂಡಿರ್ತಾನ. ಯಾಕಂದ್ರ ಅವನ್ದು ಅವನದು ಜವಾಬ್ದಾರಿ ಇನ್ನೂ ಬಂದಿಲ್ಲ.
ಹ್ಮ್.
ಅದನ್ನೇ ಒಂದು ಇನ್ನೊಂದು ರೂಪದಲ್ಲಿ ಹೇಳ್ಬೇಕಪ್ಪ ಅಂತಂದ್ರ ಇವ್ರು ಹೇಳ್ತಾರೆ, ಈಗ ನಿನ್ ಜವಾಬ್ದಾರಿ ಇಲ್ಲ ಸುಮ್ಮನೆ ಕಣ್ಣು ಮುಚ್ಕೊಂಡು ಕುಂತಿಯಲ್ಲ, ಯಾಕಂದ್ರ ಅವ ಸಂಹಾರ ಮಾಡವ.
ಹೌದಾ?
ಪಾಲನಕರ್ತ ವಿಷ್ಣುವಿಗೆ ರಗಡ್ ಕೆಲಸ ಅದಾವು, ಅವತಾರ ಎತ್ತಬೇಕು ಪ್ರತಿಯೊಂದು ಯುಗದಲ್ಲಿ. ಆ ರಾಕ್ಷಸರದ ಅಲ್ಲಿ ವಿಚಾರ, ಅಲ್ಲಿ ಏನ್ ಕಿರಿಕಿರಿ ಆಗತೈತಿ ನೋಡ್ಬೇಕು, ಅಲ್ಲೇನ್ ಆಗತೈತಿ ನೋಡ್ಬೇಕು. ಬ್ರಹ್ಮ ಸೃಷ್ಟಿ ಮಾಡ್ಯಾನ, ಅದ್ರದ್ದು ಅದ್ರದ್ದು ಎಲ್ಲ ಎಲ್ಲ ನೋಡ್ಬೇಕು. ವೇದಗಳನ್ನ ಅವನ್ನ ಅವನು ಇದರಿಂದ ಮಾಡ್ಬೇಕು. ಅದ್ರ ಶಿವನಿಗೇನ್ ಕೆಲಸ? ಅವನ್ ಕೊನೆಗೆ ಅವ್ನ್ ಸಂಹಾರ ಮಾಡವ, ಏನು ಕೆಲಸ ಇಲ್ಲಪ್ಪ ಅಂತ ಸುಮ್ಮನೆ ಕುಂತಿರ್ತಾನವ.
ಹ್ಮ್. ಸುಮ್ಮನೆ ಕುಂತಿರ್ತಾನೆ.
ಆದ್ರ ಒಂದ್ಸಲ ಹಿಂಗ ಆಕೇತ್ರಿ. ಈಗ ಇನ್ನೊಂದ್ ಸಣ್ಣ ಘಟನೆ ಹೇಳ್ತೇನೆ ನೋಡ್ರಿ. ಈ ಈಗ ನೋಡ್ರಿ, ಇವ್ರಿಬ್ರಿಗೂ ಬ್ರಹ್ಮ ಮತ್ತೆ ವಿಷ್ಣುಗ ಭಯಾನಕ ಕೆಲಸ ಅದಾವು. ಈಗ ಹೇಳ್ದಂಗ ಅವ್ರು ಅಂದ್ರೆ ಲೈಕ್ ಬ್ಯುಸಿ ಅದಾರು ಬ್ಯುಸಿ ಅದಾರು. ಅವಾಗ ಒಂದ್ಸಲ ಬ್ರಹ್ಮನಿಗೆ ತಾನು ಮಾಡಿರುವಂತಹ ಸೃಷ್ಟಿ ಮೇಲೆ ಭಯಂಕರ ಹೆಮ್ಮೆ ಹುಟ್ಟು ಬಿಡ್ತೈತ್ರಿ. ಹೆಮ್ಮೆ ಹುಟ್ಟಿ ಬಿಡ್ತೈತಿ. ನೋಡ್ತಾನ ಎಲ್ಲಾ ಕಡೆ ಇಷ್ಟೊಂದೆಲ್ಲ ಸೃಷ್ಟಿ ಮಾಡ್ಯಾನು, ಇಷ್ಟೊಂದೆಲ್ಲ ಎಲ್ಲ ಮಾಡ್ಯಾನು, ಎಲ್ಲ ಆದ ನಂತರ ಅದ್ ನೋಡಿ ಅವನಿಗೆ ಭಯಂಕರ ಹೆಮ್ಮೆ ಬಂದು ಅವ್ನು ಬೀಗಾಕ್ ಚಾಲೂ ಮಾಡ್ಬಿಡ್ತಾನ. ನೋಡು ಎಂತಾದ ಏನು ಸೃಷ್ಟಿ ಕ್ರಿಯೇಟ್ ಮಾಡಿ ನಾನು ಅಂತ ಹೇಳಿ, ಎಲ್ಲ ನನ್ನಿಂದ ಇದು ಅಂತ ಹೇಳಿ.
ಎಲ್ಲ ನನ್ನಿಂದ ಇದೆ.
ಆದ್ರೆ ಶಿವ ನೋಡ್ತಾನ, ಶಿವನಿಗೆ ಏನ್ ಕಾಣ್ತೈತಿ?
ಹ್ಮ್.
ಮಂದಿದ ಕಷ್ಟ, ಮಂದಿದ ಹೊಟ್ಟಬ್ಯಾನಿ, ಮಂದಿದ ತಲೆನೋವು, ಮಂದಿದ ಚಿಂತಿ, ಮಂದಿದ ಅಜ್ಞಾನ, ಅನಾರೋಗ್ಯ ಇವ ಕಾಣ್ತಾವ. ಅವಾಗ ಬ್ರಹ್ಮನ ಕಡೆ ಹೋಗಿ ಶಿವ ಅಂತಾನ, ಇದು ಸರಿಯಲ್ಲ ಇದು ಅಂತ. ಅವಾಗ ಬ್ರಹ್ಮ ಅಂತಾನ, ಹೇ ನಿಂದೇನ್ ಕೆಲಸ ಸಂಹಾರ ಮಾಡೋದಲ್ಲೋ, ನಿನ್ ಟೈಮ್ ಬಂದ್ರೆ ನೀವು ಹೋಗಿ ನೀ ಏನ್ ಮಾಡ್ತಿದ್ದ ಮಾಡ್ಕೊಂತ ಇರು ಅಂತ ಅತಿ ಅಹಂಕಾರದಿಂದ ಹೇಳ್ತಾನ. ಹೇಳಿದ ನಂತರ ಶಿವ ಏನ್ ಮಾಡ್ತಾನ? ಶಿವ ತಡ್ಕೊಂತ ಇರೋ ಮನುಷ್ಯ ಅಲ್ರಿ, ಅವನಿಗೆ ಭೋಲೆನಾಥನು ಅಂತ ಹೇಳಿ ಕರಿತೀವಿ, ಆದ್ರೆ ರುದ್ರ ರೂಪನು ಅಂತ ಹೇಳಿ ಕರಿತೀವಿ.
ಹ್ಮ್.
ಒಂದು ಕ್ಷಣಕ್ಕೂ ಅವ ಪ್ರಸನ್ನನಾಗ್ಬೋದು, ಒಂದು ಕ್ಷಣಕ್ಕೂ ಕೂಡ ಅವ ಸಿಟ್ಟಾಗ್ಬೋದು.
ಸಿಟ್ಟಾಗ್ತಾನು, ಶೂಲದಿಂದ ಆ ಬ್ರಹ್ಮನ ಐದನೇ ತಲೆ ಮ್ಯಾಲ ನೋಡ್ತಿದ್ದ ಅಹಂಕಾರ ತಲೆಯನ್ನ ಕಿತ್ ತೆಗಿತಾನೆ ಅನ್ನೋದು ಇನ್ನೊಂದು ಕತಿ, ಇನ್ನೊಂದು ಆಲ್ಟರ್ನೇಟ್ ಕತಿ ರೀ. ಸೊ ಹಿಂಗಿರ್ಬೇಕಾದ್ರ ತಲೆ ಅಂತೂ ತೆಗೆದ, ಅವನ ಅಹಂಕಾರ ಅಂತೂ ಕೊಂದ. ಖರೆ ಈಗ ಮಂದಿಗೆ ಒಳ್ಳೇದು ಮಾಡ್ಬೇಕಲ್ಲ, ಮಂದಿಗೆ ಈ ಅಜ್ಞಾನದಿಂದ ಈ ಎಲ್ಲ ಅನಾರೋಗ್ಯದಿಂದ ಹೊರಗೆ ತೆಗಬೇಕಲ್ಲ. ಅವಾಗ ಯೋಗ ಸೂತ್ರಗಳನ್ನ ಜಗನ್ಮಾತೆಯ ಜೊತೆ ಶಿವ ಹಂಚ್ಕೋತಾನೆ. ಅವನಿಗೆ ಏಳು ಜನ ಋಷಿಗಳು, ಸಪ್ತ ಋಷಿಗಳು ಆದಿಯೋಗಿ ಅಂತೇಳಿ ಆದಿಯೋಗಿಯ ರೂಪವನ್ನ ತಗೊಂಡು ಶಿವ ಕುಂಡಿರ್ತಾನೋ, ತಾಯಿಗೆ ಅದನ್ನೆಲ್ಲ ಹೇಳ್ತಾನೋ. ಅವು ಸುಮ್ಮನೆ ಸಣ್ಣ ಸಣ್ಣ ಮಕ್ಕಳ ಗತೆ ಏಳು ಋಷಿಗಳು ಕುಂತು ಕೇಳ್ತಾವು, ಕುಂತು ಕೇಳಿ ಅದನ್ನೆಲ್ಲ ಬರ್ಕೊಂಡು ಪ್ರಪಂಚಕ್ಕೆಲ್ಲ ಸಾರ್ತಾವು. ಇದು ಆಗ್ಬೇಕಪ್ಪ ಅಂತಂದ್ರೆ ಶಿವ ಮೊದಲು ಕಣ್ ತೆರೆದು ನೋಡಿ ಜಗತ್ತಿನ ಜೊತೆ ವ್ಯವಹಾರ ಮಾಡ್ಬೇಕು. ಮಾಡ್ಬೇಕಂದಾಗ ಇವರೆಲ್ಲ ತಪಸ್ಸು ಮಾಡಿ ಶಿವನನ್ನ ಎಬ್ಸಿದ್ರು. ನಾವ್ ಹೇಳತ್ತಿದ್ವಲ್ರಿ ಕತಿ, ಅಲ್ಲಿಗೆ ಬರೋಣ ಈಗ. ಎಬ್ಸಿದ ಮ್ಯಾಲೆ ಶಿವ ಏನಂತಾನೋ, ಆಯ್ತು ರೀ, ನಿಮ್ ನಿಮ್ದೆಲ್ಲ ಇಷ್ಟ ಐತಿ ಅಂತಂದ್ರೆ ನಾನು ಒರೆಸ್ತೀನಿ, ಮತ್ತು ನಾನು ಗೃಹಸ್ಥನಾಗ್ತೀನಿ, ಸ್ಮಶಾನವಾಸಿಯಿಂದ ನಾನು ಕುಟುಂಬಸ್ಥನಾಗ್ತೀನಿ ಅಂಥೇಳಿ ಶಿವ ಅಂತಾನು. ಅಂದ ನಂತರ ಅವಾಗ ತಾಯಿ ಜಗದಂಬ ಪಾರ್ವತಿ ರೂಪದಲ್ಲಿ ಆಗಲೇ ಪರ್ವತರಾಜನ ಮನೆಯಲ್ಲಿ ಜನ್ಮ ತಗೊಂಡಿರ್ತಾಳು. ತಗೊಂಡ ನಂತರ ಅವಳು ಕೂಡ ಎಷ್ಟೋ ಎಷ್ಟೋ ಥರ ತಪಸ್ಸನ್ನೆಲ್ಲ ಮಾಡಿ ಅವನನ್ನು ಒರೆಸ್ಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾಳು. ಇವರೆಲ್ಲ ಅವನು ಭಿಕ್ಷೆ ಭಿಕ್ಷೆಗೆ ಹೋಗ್ತಿರ್ತಾನೆ, ಸ್ಮಶಾನವಾಸಿ ಶಿವ ಸ್ಮಶಾನದಲ್ಲಿರ್ತಾನೋ. ಪ್ರತಿದಿನ ಭಿಕ್ಷೆಗೆ ಹೋಗ್ತಿರ್ಬೇಕಾದ್ರೆ ತಾಯಿಗೆ ಅವನ ರೂಪ ಲಾವಣ್ಯವನ್ನ ಕಂಡು ಅವನ ಮೇಲೆ ಪ್ರೇಮ ಆಕೇತಿ. ಪ್ರೇಮ ಆದಾಗ ಅವನನ್ನೇ ಒರೆಸ್ತೀನಿ ನಾನು ಅಂತ ಹೇಳಿ ತಾಯಿ ಹಠಕ್ಕೆ ಬಿದ್ದು ಅವನ ಬಗ್ಗೆ ತಪಸ್ಸನ್ನ ಮಾಡ್ತಾಳೆ. ತಪಸ್ಸನ್ನ ಮಾಡಿದ ನಂತರ ದೇವರು ಕೂಡ ತಪಸ್ಸನ್ನ ಆಚರಿಸಿ ಶಿವನನ್ನ ತನ್ನ ಯೋಗದ ಯೋಗ ರೂಪದಿಂದ ಹೊರಗೆ ತಗೊಂಡ್ಬರ್ತಾರೋ. ತಗೊಂಡು ಬಂದಾಗ ಶಿವಪಾರ್ವತಿಯರ ಲಗ್ನ ಗಟ್ಟಿ ಆಕೈತ್ರಿ, ಅಂದ್ರೆ ಲಗ್ನ ಗೊತ್ತಾಕೈತಿ. ಈಗ ಮಾವನ ಮನೆ ಕಡೆ ಹೋಗ್ಬೇಕಲ್ರಿ, ಇಲ್ಲಿ ತಮಾಷೆ ಶುರು ಆಕೈತಿ.
ಹ್ಮ್.
ಅವಿದ್ಯೆ ಅನ್ನೋದು ಎಂಥದ್ದು ಅನ್ನೋದ್ರ ಬಗ್ಗೆ ಮಾತಾಡತ್ತೀವ್ರಿ ನಾವು, ಅದನ್ನು ಮರೆಯೋದು ಬೇಡ. ಹಿಂದ್ಗಡೆ ಅದ್ರ ಅಲ್ಲಿಂದ ಕತಿ ಶುರು ಆಗೈತಿ. ಶಿವ ನೋಡ್ರಿ ನೀವು ಹೆಂಗಿರ್ತಾನೋ, ಅವನು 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 ಏನು ಕೊಳ್ಳಾಗೇನು ಯಾವತ್ತರ ಬಂಗಾರ ನೋಡ್ಯಾವೋ, ಏನ ಒಳ್ಳೆ ಒಳ್ಳೆ ಜರ್ತಾರಿ ಮತ್ತೆ ರೇಷ್ಮೆ ಅಂತ ಪಂಚೆ ಬಟ್ಟೆಗಳು ನೋಡ್ಯಾವೋ, ಫೋಟೋಗಳನ್ನಾಗಾದ್ರೂ ಯಾವತ್ತರ ನೋಡೇವಿ?
ಇಲ್ಲ ಇಲ್ಲ ಇಲ್ಲ.
ಇಲ್ಲ. ಚರ್ಮಾಂಬರ ಹಾಕೊಂಡಿರ್ತಾನೋ, ಹುಲಿದ ಚರ್ಮ ಸುತ್ಕೊಂಡಿರ್ತಾನೋ, ಹಿಂಗ ತೊಗಲು ಹಾಕೊಂಡಿರ್ತಾನೋ, ರುದ್ರಾಕ್ಷಿ ಇರ್ತಾವು, ಅವು ಕೂದ್ಲಾನು ಕೂಡ ಬಾಚ್ಕೊಳಂಗಿಲ್ಲ, ಅವಕ್ಕೆ ಹಂಗ ಗಂಟು ಹಾಕಿ ಇದು ಮಾಡ್ಕೊಂಡಿರ್ತಾನು. ಕಿರೀಟ ಅಂತೂ ಇಲ್ವೇ ಇಲ್ಲ, ಹಾಕೊಳ್ಳಂಗೆ ಇಲ್ಲ.
ಇಲ್ಲವೇ ಇಲ್ಲ.
ಇಂಥ ಮನುಷ್ಯ, ಇಂಥ ಮನುಷ್ಯನು ದೇವರು, ಶಿವನನ್ನ ಮನುಷ್ಯನು ಅಂತೇಳಿ ಅನ್ನತ್ತೀವಿ ನಾವು. ಅಷ್ಟೊಂದು ಸಂಪ್ರೀತ ಭಾವದ ಶಿವ. ಅವ್ನು ನೋಡಿದ್ರೆ ಕಣ್ಣಾಗ ಹಂಗ ವಿಚಿತ್ರ ಅನಿಸ್ತೈತ್ರಿ. ಯಾಕಂತಂದ್ರೆ ಆ ದೇವರು ಅಂತ ಅನ್ನಕ್ ಬರಲ್ಲ, ಆದಿಯೋಗಿನೂ ಅಂತ ಅನ್ನಕ್ ಬರಲ್ಲ, ಮನುಷ್ಯನೂ ಅಂತ ಅನ್ನಕ್ ಬರಲ್ಲ. ಒಂಥರ ವಿಚಿತ್ರವಾಗಿರುವಂತಹ ದೇವರು, ವಿರೋಧಾಭಾಸಗಳಿಂದ ಕೂಡಿರುವಂತಹ ದೇವರು. ಅವನಿಂದ ಕಲಿಬೇಕಾಗಿರೋದು ಬಹಳ ಐತ್ರಿ. ಹಿಂಗಿರ್ಬೇಕಾದ್ರ ಅವನ ಸುತ್ತಮುತ್ತ ಯಾರಿರ್ತಾರ್ರಿ ನೋಡ್ರಿ. ಈಗ ವೈಕುಂಠದ ವರ್ಣನೆ ಬಂದಾಗ ನಮ್ಮ ಋಷಿಗಳು ಏನು ಹೇಳ್ಯಾರಪ್ಪ ಅಂತಂದ್ರೆ, ಸುಂದರವಾದಂತಹ ಎಲ್ಲ ಕಡೆ ಬಂಗಾರದಿಂದ ಕೂಡಿರುವಂತಹ ಒಂದು ವೈಕುಂಠ, ಸುಂದರವಾಗಿರುವಂತಹ ಅಪ್ಸರೆಗಳು, ಆಮೇಲೆ ಎಲ್ಲ ಭಕ್ತರು. ಇಂದ್ರನ ಇಂದ್ರಂದದೇನ ಆಸ್ಥಾನ ಐತಲ್ರಿ, ಅದನ್ನು ಹೇಳ್ಬೇಕಂದ್ರೆ ಊರ್ವಶಿ, ಮೇನಕೆ, ತಿಲೋತ್ತಮೆ ಅಂತಹ ಅಪ್ಸರೆಗಳು, ಸಿಂಹಾಸನಗಳು, ಅದು ಇದು ಸೌಂದರ್ಯ, ಅದು ಇದು ಅಂತೆಲ್ಲ ವರ್ಣನೆ ಬರ್ತೈತ್ರಿ. ಆದ್ರೆ ಶಿವನ ಒಂದು ಲೈಕ್ ಸಿದ್ಧಾರೂಢ ಮಹಾತ್ಮೆಯಲ್ಲೂ ಕೂಡ ಬರ್ತೈತಿ ನೋಡ್ರಿ. ಶಿವನ ಆಸ್ಥಾನವನ್ನ ವರ್ಣನೆ ಮಾಡ್ಬೇಕಾದ್ರೆ ಏನ್ ಬರ್ತೈತಿ ನೋಡಿದ್ರಿ? ಸುಮ್ಮನೆ ಒಂದು ತಪ್ಪಲು ಕಾಡು, ಇಲ್ಲಪ್ಪ ಅಂತಂದ್ರೆ ಕೆಲವೊಮ್ಮೆ ಸ್ಮಶಾನದ ವರ್ಣನೆ ಬರ್ತೈತಿ.
ಹ್ಮ್.
ಸ್ಮಶಾನವಾಸಿ ಅವ, ಅವನು ಸುತ್ತಮುತ್ತ ಯಾರಿರ್ತಾರ್ರಿ? ಭೃಂಗಿ, ಶೃಂಗಿ. ಅದು ಶೃಂಗಿ ಅದು ಮೂರ್ ಕಾಲಿನ ಎತ್ತ, ಒಂದಕ್ಕೆ ಒಂದ ಕೋಡೈತಿ, ಒಂದಕ್ಕ ಮೂರ್ ಕಾಲದ, ಒಂದ್ ಕಾಲ ಇಲ್ಲ, ಇನ್ನೊಂದಕ್ಕೆ ಒಂದ್ ಕೋಡ ಇಲ್ಲ, ಒಂದ ಇದೈತಿ.
ಹ್ಮ್. ಹ್ಮ್.
ಅಕ್ರಾಳ ವಿಕ್ರಾಳ ವಿಚಿತ್ರವಾಗಿರುವಂತಹ ಪ್ರಾಣಿಗಳ ಜೊತೆ
ಎಲ್ಲದಕ್ಕೂ ವಿರುದ್ಧವಾಗಿರೋದು ಅದು.
ವಿರುದ್ಧವಾಗಿ.
ವಿರುದ್ಧವಾಗಿರೋ ಅಕ್ರಾಳ ವಿಕ್ರಾಳ ಇರುವಂತಹ ಪ್ರಾಣಿಗಳ ಜೊತೆ, ಭೂತ ಪ್ರೇತಗಳ ಜೊತೆ, ಪಶುಗಳ ಜೊತೆ ಇರುವಂತಹ ವ್ಯಕ್ತಿ ಅವ. ಅವನ ಮೆರವಣಿಗೆ, ಅವನ ಲಿಬ್ಬಣ ಹೆಂಗಿರಬಾರ್ದು ಅಂತ ಹೇಳಿ ಒಂದ್ ಸ್ವಲ್ಪ ಕಣ್ಣು ಮುಚ್ಚಿ ವಿಚಾರ ಮಾಡ್ಬಿಡೋಣ್ರಿ ನಾವು, ಹೆಂಗಿರಬಾರ್ದು. ಅದು ಅದು ಒಂದೇನೋ ಹುಯ್ ಅಂತ ಹೇಳಿ ಹುಯ್ ಹಾಕ್ತೈತೆ, ಒಂದೇನೋ ಹುಚ್ಚರ್ಗತೆ ಕುಣಿತೈತಿ.
ಹಾ.
ಶಿವ ಅಂತ ಹಂಗ ಭಸ್ಮ, ಅದು ಆಗ ತಾನೇ ಸುಟ್ಟಿರುವಂತ ಶವದ ಭಸ್ಮ ಹಿಂಗೆಲ್ಲ ಸುತ್ಕೊಂಡಾನ ಬರತಾನು.
ಸುತ್ತ.
ಒಂದ್ ಹಿಂದ್ ಒಂದು ಕುಣಿತೈತಿ, ಒಂದು ಮೂರ್ ಕಾಲಿಂದ ಒಂದು, ಒಂದ್ ಕಾಲಿಂದ ಒಂದ್, ಕೈಗೆ ಸೊಟ್ಟಿರೋದೊಂದು. ಇಂತಹ ಲಿಬ್ಬಣದ ಜೊತೆ ಒಬ್ಬ ಮದುಮಗ ಬರತಾನಪ್ಪ ಅಂತಂದ್ರ ಮದುಮಗಳ ತಾಯಿಗೆ ಏನ್ ಅನಸ್ಬಾರ್ದು,
ಹಾ.
ಮತ್ತು ರಾಜನ ಮಗಳಾಕಿ.
ರಾಜನ ಮಗಳಕಿ.
ಹಳ್ಯಾನ ಬಗ್ಗೆ.
ಹಳ್ಯಾನ ಬಗ್ಗೆ.
ಈಗ ನಾವು ನಮ್ಮ ಜೀವನದಾಗ ಒಂದ ಅಳಿಯ ಅಥವಾ ಲಿಬ್ಬಣ ಬರ್ತಿರ್ಬೇಕಾದ್ರ ನಮ್ಮ ಹೆಣ್ಮಕ್ಳು ಅಥವಾ ಗಂಡ್ಮಕ್ಳು ಇರ್ಲಿ, ಭಕ್ತು ಕಸಕ್ घालून घेतलाय, त्याचं बघ पॅन्ट खाई की खाकी होले, त्याची चपला बघ कसली हा, त्याचं हे बघ कसं सगळं बघते.
ಹ್ಮ್. ಹಾ ಹಾ. आधी ती सूक्ष्म म्हणून बघतात ते.
आता आधीच आमची लोक मग ಅವರು ಕೂಡ ನೋಡವ್ರಲ್ಲ. ಅವಳು ನೋಡ್ತಾಳ. ಆ ಪರ್ವತರಾಜನ ಹೆಂಡತಿ ಹೆಸರು, ಅವಳ ಹೆಸರು ಏನೋ ಇದೆ, ಮರ್ತೇನ್ರಿ, ಕುಮಾರಿನಿ ಹಿಂಗೇನೋ ಐತಿ. ಖರೆ ಅವಳು ನೋಡ್ತಾಳು, ನೋಡಿ ಕ್ಯಾಶ್ ಹಿಂಗ ಊರಾಗಿಂದ ಹಿಂಗ ಹಾತ್ಕೊಂಡ್ ಬರ್ತಿರ್ತಾವ ಅವು. ಅವ್ರು ಅವತಾರ ನೋಡಕ್ಕೆ ಚಕ್ರ ಬಂದು ಬಿದ್ದು ಬಿಡ್ತಾವ.
ಹಾ.
ಚಕ್ರ ಬಂದು ಬಿಡ್ತಾಳ ಆಕಿ, ತಲಿ ಚಕ್ರ ಬಂದು ಬೀಳ್ತಾಳು. ಅಲ್ಲೇ ಪಾರ್ವತಿ ತಾಯಿನೂ ಅಲ್ಲೇ ಇರ್ತಾಳು. ಅದು ದೊಡ್ಡ ಗೋ ಅವ್ರ ಅವ್ರ ಅರಮನೆಯಿಂದ ನೋಡಿರ್ತಾರ ಅವ್ರು. ಅವ್ರು ಬರೋದು ಬಂದಿರ್ಬೇಕಾದ್ರೆ ನೋಡ್ಬೇಕಾದ್ರ ಅವಕ್ಕೆ ನೀರ್ ಗೀರ್ ಹಾಕಿ ಎಬ್ಸ್ತಾರ ಅವಕ್ಕ.
ಹ್ಮ್.
ಆಮೇಲೆ ಎಬ್ಸಿದ ಮೇಲೆ ಆಮೇಲೆ ಪರ್ವತರಾಜ ಮತ್ತು ಅವನ ಹೆಂಡತಿ ಸೊ ಎಬ್ಸ್ತಾರು. ಎಬ್ಸಿದ ಮೇಲೆ ಯವ್ವ ಏನ್ ಮಾಡ್ಕೊಂಡಿನಿ ಅಂತ ಹೇಳಿ ಅಂತಾಳಕಿ.
ಹ್ಮ್.
ನಿನಗ ನಾವು ಹುಟ್ಟಿದಾಗಿಂದ ಸುಪ್ಪತ್ತಿಗೆ ಮೇಲೆ ಬೆಳೆಸ್ದಂಗೆ ಬೆಳೆಸೇವಿ, ಅಂತಾದ್ರನ್ಯಾಗ ನೀನು ಈಗ ಈ ಸ್ಮಶಾನವಾಸಿ ಜೊತೆ ನೀನು ಅಂತಲ್ಲಿ ಹೆಂಗಿರ್ತಿ, ಹೆಂಗೆ ಜೀವನ ಮಾಡ್ತೀನಿ ಅಂತೇಳಿ ಕೇಳ್ತಾಳ.
ಹೆಂಗೆ ಜೀವನ ಮಾಡ್ತಿ?
ನಿನಗೆ ನಾವು ಒಂದಕ್ಕೇನೂ ಕಡಿಮೆ ಮಾಡಿಲ್ಲ, ನಿನಗೆ ಎದಕ್ಕೇನೂ ನಾವು ಬಿಟ್ಟಿಲ್ಲ, ನಿನ್ನ ಮೈ ಮೇಲೆ ನೋಡಿ ಎಷ್ಟೊಂದು ವಜ್ರ ವೈಡೂರ್ಯ ಏನೇನೈತಿ, ಎಷ್ಟೊಂದು ಬಂಗಾರದ ಒಡವೆ ಹಾಕೇವಿ, ಏನೆಲ್ಲ ಹಾಕೇವು ನಾವು. ಈಗ ಇಲ್ಲಿ ಬರೋದು ನೋಡಕತ್ರ ನನಗಂತೂ ಹೆದರಿಕೆನ ಆಕೇತವ, ಚಕ್ರ ಬಂದು ಬಿದ್ದೇನೆ ನಾನು ಅಂತ ಹೇಳಿ ಅಂತಾಳ ಅವ್ರವ್ವ. ಅವಾಗ ಪಾರ್ವತಿ ಮಾತೆ ಏನ್ ಮಾಡ್ತಾಳಪ್ಪ ಅಂತಂದ್ರ, ಅದು ಅವಿದ್ಯೆ, ಅದು ಅವಿದ್ಯೆ ರೀ. ಅವ್ರಿಗೆ ಗೊತ್ತಿಲ್ಲ ಆ ತನ್ನ ಮಗಳು ಆ ಆ ಆದಿಶಕ್ತಿಯ ಒಂದು ಅವತಾರ ಅಂಶ ಆದಿಶಕ್ತಿನೇ ಅಂತ ಹೇಳಿ ತಾಯಿಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
ತಾಯಿ ತನ್ನ ಮಮಕಾರದಿಂದ ಹೇಳತ್ತಾಳ. ಬರ್ತಿರುವವನು ಪರಮ ಪುರುಷ ಪರಬ್ರಹ್ಮ ಶಿವಾವ ಅಂತ ಹೇಳಿ ಅದು ಕೂಡ ಗೊತ್ತಿಲ್ಲ, ಅದು ಅವಿದ್ಯೆ. ಅವಾಗ ಕತಿ ಮುಂದೆ ಬರಿಬೇಕಂದ್ರೆ ಹೇಳ್ತೇನೆ ನೋಡ್ರಿ, ಏನ್ ಆಕೇತ್ರಿಪ್ಪ ಅಂತಂದ್ರ ಪಾರ್ವತಿ ಮಾತೆ ಜಾಸ್ತಿ ಹೇಳಕ್ ಹೋಗಂಗಿಲ್ಲ.
ಹ್ಞೂ
ಏನ್ ಹೇಳಕ್ ಹೋಗಂಗಿಲ್ಲ. ಇಲ್ಲವ ಅವನು ಶಿವ, ಅವ ಅಂತವ, ಅವನ ಆದಿಯೋಗಿ, ಅವ ಯೋಗೇಶ್ವರ, ಅವ ಮಹೇಶ್ವರ, ಅವ ಅವ ಹಂಗ ಹಿಂಗ ಗುಣಗಾನ ಮಾಡಕ್ ಹೋಗಲ್ಲ.
ಹ್ಞೂ
ಹಂಗಂತೀನಿ ನಾ, ನನಗೆ ಸುಪ್ಪತ್ತಿಗೆ ಬೆಳೆಸಿದ್ದೀನಿ ನಾ, ತಡಿಯವ ಅಂತ ಹೇಳಿ ಹಂಗ ನೋಡ್ತಾ ಇರು ಅಂತ ಹೇಳಿ ಕಣ್ಣು ಮುಚ್ಚಿ ಹಂಗ ಒಂದು ಓಂ ಅಂತ ಹೇಳಿ ಹಿಂಗ ಅಂದು ಬಿಡ್ತಾಳ.
ಇಲ್ಲ.
ಹಾಂ
ಇನ್ನೊಮ್ಮೆ ಚಕ್ರ ತಪ್ಪಿಡ್ತಾಳ ಅವಳವ್ವ. ಯಾಕಂತಂದ್ರ ಸುಮ್ಮನ ಹಿಂಗ ಹಿಂಗ ಹಂಗ ಮಾತಾಡ್ಕೊಂತ ನಿಂತಾರ, ಯವ್ವ ನೀ ಎಲ್ಲಿ ಮದ್ವೆ ಆಗತ್ತಿ ಹಂಗ ಹಿಂಗ ಅಂತ ಹೇಳಿ ಕರ್ಬಾತಾಳ ತಾಯಿ. ಹೌದವ್ವ ತಡಿ ಹಂಗಾರ ಅಂತ ಹೇಳಿ ಹಿಂಗ ಸುಮ್ಮನೆ ಹಿಂಗ ಮೈ ಮುರಿತಾಳ ಅಷ್ಟ. ತಾಯಿ ಮತ್ ಅವ್ರವ್ವ ಮತ್ತೊಮ್ಮೆ, ಅವ್ರ ಹೆಸರು ವೀರಿಣಿ, ಈಗ ನೆನಪು ಬಂತು ನೋಡ್ರಿ, ಪರ್ವತರಾಜನ ಹೆಂಡತಿ ಹೆಸರು ವೀರಿಣಿ. ಇನ್ನೊಮ್ಮೆ ಚಕ್ರ ಬಂದ್ ಬೀಳ್ತಾಳು.
ಹಾಂ
ಏನ್ ಆಕೇತಪ್ಪ ಅಂತಂದ್ರ ಅವ್ರೇನೋ ದೊಡ್ಡ ಪ್ರೀತಿಯಿಂದ ಅದೇನೋ ಪೀತಾಂಬರ ಗೀತಾಂಬರ ಹಾಕಿರ್ತಾರೋ, ಅದೇನು ವಜ್ರ ವೈಡೂರ್ಯ ಬಂಗಾರದ ಚೈನ್ಗೇನು ಹಾಕಿರ್ತಾರಲ್ಲ, ತತ್ಕ್ಷಣದಲ್ಲಿ ಮಾಯ ಹಾಕಿ ಆ ಬಂಗಾರದ ಚೈನ್ ರುಂಡ ಮಾಲೆ ಹಾಕೈತಿ.
ಓ
ಅವೇನು ಬಟ್ಟೆಗಳು ಇರ್ತಾವಲ್ಲ ಅವೆಲ್ಲ ಮಾಯ ಹಾಕೇಶಿ ಕೈ ಕಾಲಿನ ಸರ ಹಾಕವು.
ಹ್ಞೂ
ರುದ್ರ ರುದ್ರಮಾಲೆ, ರುದ್ರಾಕ್ಷಿ ಮಾಲೆ ಅಂತ.
ಹಾಂ ಹಾಂ ರುದ್ರಾಕ್ಷಿ ಮಾಲೆ.
ರುದ್ರಾಕ್ಷಿ ಮಾಲೆ, ರುದ್ರಾಕ್ಷಿ ಮಾಲೆ ಅನ್ನೋದಕ್ಕಿಂತ ಮನುಷ್ಯನ ಚಂಡುಗಳು ಮಾಲೆ, ಕಾಳಿ ಕಾಳಿಕಾ
ಹಾಂ ಹಾಂ ರುಂಡ ರುಂಡಮಾಲೆ
ಕಾಳಿ ಅವತಾರ.
ರೂಪ, ಕಾಳಿ ಅವತಾರ,
ರುಂಡಮಾಲೆ ಕಾಳಿ ಅವತಾರ.
ಇವೆಲ್ಲ ಹಾಕಿದ್ದು, ಇವೆಲ್ಲ
ಕಾಳಿ ಅವತಾರ ತರ ಬರ್ತಾವ,
ಕಾಳಿ ಕಾಳಿ ಅವತಾರ.
ರುದ್ರಾಕ್ಷಿ ಸರ ಆಗ್ಬಿಡ್ದ
ಸರ ಆಗ್ಬಿಡ್ತಾವ ಎಲ್ಲ. ರುದ್ರಾಕ್ಷಿ ಸರ ಆಕೇತಿ. ಇಲ್ಲಿ ಕೊಳ್ಳಾಗೆಲ್ಲ ಒಂದು ಮನುಷ್ಯನ ತಲಿಗಳ್ದ ಮಾಲೆ ಆಕೇತಿ.
ಮಾಲೆ ಬುರುಡೆ.
ಕರಾಳ ರೂಪ,
ಕರಾಳ ಮುಖ ಆಗ್ಬಿಡ್ದ.
ರುಂಡಮಾಲೆ.
ಕಾಳರಾತ್ರಿ ರೂಪ ಆಗ್ಬಿಡ್ತೈತಿ.
ಹ್ಞೂ
ಮತ್ತೊಮ್ಮೆ ಚಕ್ರದಕ್ಕೆ ಬೀಳ್ತಾಳ ಆಕಿ.
ಹಾಂ
ನೀ ನಂಗೆ ಬೆಳೆಸಿದಿ, ಇದು ಇದು ನನ್ನ ನಿಜ ಸ್ವರೂಪ, ಇದು ಕೂಡ ನನ್ನ ನಿಜ ಸ್ವರೂಪ, ಅದು ಕೂಡ ನನ್ನ ನಿಜ ಸ್ವರೂಪ. ಈಗ ಈ ಎಬ್ಸ್ತಾರ, ಎಬ್ಸಿದ ಮೇಲೆ ಕೇಳ್ತಾಳ ನೋಡು, ಈ ಅವತಾರಕ್ಕೆ ಆ ಅವತಾರ ಹೊಂತೈತೋ ಇಲ್ಲೋ ಹೊಂದತೈತಿ.
ಹಾಂ ಹೊಂದತೈತೇನಿಲ್ಲ, ಮ್ಯಾಚ್ ಮಾಡಿ ತೋರಿಸಿದ್ರು.
ತೋರಿಸಿದ್ರು. ಅದಕ್ಕೆ ಅನುರೂಪವಾಗಿರ್ಬೇಕಲ್ಲ ಶಿವಶಕ್ತಿ. ಅದಕ್ಕ ನೋಡ್ರಿ, ನಾರಾಯಣನ ಮತ್ತೆ ಲಕ್ಷ್ಮಿಯನ್ನ ನಾವು ಯಾವತ್ತೂ ಕೂಡ ಸಮಭಾಗ ಸಮಪಾಲು ಅಂತೇಳಿ ಯಾವತ್ತೂ ಅನ್ನಂಗಿಲ್ಲ.
ಅನ್ನಂಗಿಲ್ಲ.
ಮತ್ತೆ ಅವ್ರು ಯಾವತ್ತೂ ಕೂಡ ಎದುರು ಬದ್ರು ಕುಂತಿದ್ದು ನಾವು ಫೋಟೋ ಇರ್ಲಿ ಅಥವಾ ವರ್ಣನೆಯಲ್ಲಿ ಪುರಾಣಗಳಲ್ಲಿ ಬರ್ದಿದ್ದಿಲ್ಲ.
ದೇವಸ್ಥಾನಗಳು ಸಪ್ರೇಟ್ ಅದಾವು.
ಹಾ, ಸಪರೇಟ್ ಇರ್ತಾವು.
ಸಪ್ರೇಟ್.
ಮತ್ ಮತ್ ಇನ್ನೊಂದು ಅದಕ್ಕಿಂತ ಮುಖ್ಯವಾಗಿರೋದೇನ್ರಿ ಅಣ್ಣ ಅಂತಂದ್ರೆ ನೋಡ್ರಿ, ಮಹಾವಿಷ್ಣು ಮಲಗಿ ಮಲಗಿದಾನೆ, ಅವನು ಆದಿಪುರುಷ ಮಲಗಿದಾನೆ.
ಹಾಂ
ಲಕ್ಷ್ಮಿ ಅವನ ಕಾಲ್ ಕಡೆ ಕೆಳಗಡೆ ಕುಂತಾಳು, ಕಾಲ್ ಕಡೆ ಕುಂತಾಳು.
ಕುಂತಿರು.
ಆದ್ರೆ ಇಲ್ಲಿ ದೇವಿ ಎಲ್ಲಿ ಕುಂತಿರ್ತಾಳು? ಸಮವಾಗಿ ಅವನು ಎಡಗಡೆ ಹೃದಯ ಭಾಗದಲ್ಲಿ ಕುಂತಿರ್ತಾಳು.
ಹೌದು ಹೌದು ಕುಂತಿರು.
ಮತ್ತೆ ಅರ್ಧನಾರೀಶ್ವರ ಅಂತೇಳಿ ಕರೆಯೋದು ಶಿವಪಾರ್ವತಿಗೆ,
ಅವಂಗ ಹೌದು ಹೌದು ಅರ್ಧನಾರೀಶ್ವರ.
ಅರ್ಧನಾರೀಶ್ವರ ಅಕ್ಕನು ಶಿವ. ಸೊ ಹಿಂಗಾಕೇತಿ. ಹಿಂಗಾದ ಮೇಲೆ ಯವ್ವ ಅಂತೇಳಿ ತಾಯಿ ಪಾರ್ವತಿ ಮಾತೆ ಕೈ ಮುಗಿತಾಳ.
ಹ್ಞೂ
ಕೈ ಮುಗಿದ ಮೇಲೆ ಆದ್ರೂ ಕೂಡ ತಾಯಿ ಏನ್ ಮಾಡ್ತಾಳ ಅಂತಂದ್ರೆ ಹೊಕ್ಕಾಳು ಹೋಗಿ ಶಿವನಿಗೆ ಕೇಳ್ತಾಳ, ನನಗ್ ಗೊತ್ತು ನಮ್ ನಿಜ ಸ್ವರೂಪ ಏನಂತ ನಮಗ್ ಗೊತ್ತೈತಿ, ಜನರ ಸಲುವಾಗಿ ಲೈಕ್ ಅಂತಾರಲ್ಲ, ಚಂದ ಗಂಡಗ ಅಂತಾರಲ್ಲ, ಅಂದಾಗ, ಹಾ ಪ್ಯಾಂಟ್ ಶರ್ಟ್ ಹಾಕೋ ಚಂದಾಗಿರು ಅಂತಂದಾಗ ಆ ಶಿವ ಏನ್ ಮಾಡ್ತಾನೋ, ಆಯ್ತು ಸರಿ ನೀ ಹೇಳೋದು ಕರೆಕ್ಟ್ ಐತಿ, ಯಾಕಂದ್ರೆ ಮಂದಿ ಇದ್ದಂಗೆ ನಾವು ಇರ್ಬೇಕಲ್ಲ, ಸ್ಮಶಾನದಾಗಿದ್ನೇ ಸ್ಮಶಾನವಾಸಿ ಆಗಿದ್ನಿ, ಊರಾಗ ಬಂದೇನಂದ್ರೆ ಹಂಗಾಗ್ತೇನೆ ಅಂತ ಹೇಳಿ ತಾಯಿ ಸೌ ಸುಂದರ ರೂಪದಿಂದ ಯಾವ ತರ ಕಾಳಿ ರೂಪದಲ್ಲಿ ತಕ್ಷಣವಾಗಿ ಬದಲಾದ್ಲಲ್ಲ, ಹಂಗ ಅವ ಅಘೋರಿ ರೂಪದಿಂದ ಸ್ಮಶಾನವಾಸಿಯಾಗಿರೋ ರೂಪದಿಂದ ಸುಂದರ ಮೂರ್ತಿಯಾಗಿ ಬದಲಾವಣೆ ಆಗ್ತಾನೋ.
ಹಾಂ ಸ್ವಲ್ಪ ಒಂದಿಟ್ಟು ನೀಟ್ ಪ್ಯಾಂಟ್ ಪ್ಯಾಂಟ್ ಶರ್ಟ್ ಹಾಕೋ,
ಚಂದ್ರಶೇಖರ ಸೋಮಶೇಖರ ಸುಂದರ ಸುಂದರ ಮೂರ್ತಿ ಅಂತೇಳಿ ಯಾರಿಗೇನು ಕರೀತಾರಲ್ಲ, ನಟರಾಜ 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 ರೂಪ ತಗೋತಾನೋ.
ನಟರಾಜ್.
ಅತಿ ಸುಂದರವಾದ ವ್ಯಕ್ತಿ, ಅವ ಆಭರಣಗಳು ಅದಾವು, ಸುಂದರವಾಗಿರುವಂಥ ಶರೀರ. ಅವ ಹಿಂಗೆ ತಿರುಗಿ ನೋಡ್ತಾನೋ, ಹಿಂದಿರುವಂಥ ಅವು ಕೂಡ ತಮ್ಮ ನಿಜ ಸ್ವರೂಪದ ಒಳ್ಳೆಯ ರೂಪದಲ್ಲಿ ಬರ್ತಾವು.
ಹ್ಞೂ
ಅವು ಕೂಡ ಅವು ಕೂಡ ನಿಬಿಡ ಹಂಗ ಮುಂದುವರಿತೈತಿ. ಅವಾಗ ಊರಿನ ಜನ ಎಲ್ಲ ನೋಡಿ ಹಾ ಭಲೆ ಭಲೆ ಒಳ್ಳೆ ಜೋಡಿ ಒಳ್ಳೆ ಜೋಡಿ ಅಂತಂತಾರ. ಇದು ಅವಿದ್ಯ. ಈ ರೂಪ ಖರೇನೋ ಆ ರೂಪ ಖರೇನೋ ಎರಡೂ ಅಲ್ಲ, ಅವರಿಗೆ ರೂಪನೇ ಇಲ್ಲ, ನಿರ್ಗುಣ ಪರಬ್ರಹ್ಮ ಅವರು. ನಮ್ಮ ಸಲುವಾಗಿ, ನಮ್ಮ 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 ಬುದ್ಧಿ ಸಲುವಾಗಿ ನಾವು ಅರ್ಥ ಮಾಡ್ಕೋಬೇಕು ಅನ್ನೋ ಕಾರಣಕ್ಕಾಗಿ ತಾಯಿ ಪಾರ್ವತಿಯ ಸಗುಣ ರೂಪವನ್ನ ತಗೊಂಡಳು. ಆ ಪರಮಾತ್ಮ ಶಿವ, ಶಿವನ ರುದ್ರ ಶಿವನ ರೂಪವನ್ನ ತಗೊಂಡನು. ಲೀಲೆ ಗಂಡ ಹೆಂಡತಿ ಹೆಂಗಿರ್ಬೇಕ್ರಿಪಾ ಅನ್ನೋದ್ರ ಬಗ್ಗೆ ಒಂದು ಉದಾಹರಣೆ ಕೊಡ್ಬೇಕಂತ ಹೇಳಿ ಆ ತರ ಅವರು ರೂಪ ತಗೊಂಡರು. ನೋಡ್ರಿ, ತಾಯಿಗೆ ಸಿಟ್ಟು ಬಂದಾಗ ತಾಯಿ ಕಮ್ಮಿ, ಈಗ ನೋಡ್ರಿ ಬರ್ತೈತಿ, ನಾವು ನೋಡೇವಿ ಎಷ್ಟೋ ಚಿತ್ರಗಳಲ್ಲೆಲ್ಲ, ಎಲ್ಲ ಟಿವಿಗಳನ್ನಾಗೂ ನೋಡೇವಿ. ತಾಯಿ ರೌದ್ರಾವತಾರದಲ್ಲಿ ಕುಣಿತಿರ್ಬೇಕಾದ್ರೆ ಏನ್ ಮಾಡ್ತಾನೆ ಶಿವ? ಸುಮ್ಮನೆ ಕೆಳಗೆ ಬೀಳ್ತಾನೆ, ತುಳಿಯವ ನಂಗೆ ನಂಗೆ ತುಳಿದ ಮೇಲಾದ್ರೂ ನಿನ್ ಸಿಟ್ಟು ಕಮ್ಮಿ ಆಗ್ಲಿ ಅಂತೇಳಿ. ಅಂತಂದ್ರೆ ಅದ್ರ ಅರ್ಥ ಏನು? ತಲೆ ಬಾಗ್ತಾನ ಅಂದ್ರೆ ಗೌರವ ಕೊಡ್ತಾನ, ಗೌರವ ಕೊಡ್ತಾನ.
ಹಾಂ ಹಾಂ
ಹಂಗಿರ್ಬೇಕು ಗಂಡ ಹೆಂಡತಿ ಸಂಬಂಧ ಅಂತೇಳಿ ಅಂತೇಳಿ ನೋಡ್ರಿ, ನಾವು ಯಾವತ್ತೂ ಕೂಡ ಶಿವಪಾರ್ವತಿ ಜಯಮಂಗಳಂ ಜಯ ನಮ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ ಅಂತೀವಿ.
ಮಹಾದೇವ.
ಯಾಕಂತಂದ್ರೆ ಸಂಸಾರ ಜೀವನಕ್ಕೆ ಅವ್ರು ಕೊಟ್ಟಿರುವಂತಹ ಕೊಡುಗೆ, ಅವ್ರು ಕೊಟ್ಟಿರುವಂತಹ ಜ್ಞಾನ ಏನೈತಲ್ಲ ಅಗಾಧವಾಗೈತ್ರಿ. ನಾವು ನಾವು ಎಷ್ಟೋ ವೇದ ಗ್ರಂಥಗಳನ್ನ ಓದಿದ್ದಕ್ಕಿಂತನೂ ಜಾಸ್ತಿ ಅವರಿಬ್ಬರನ್ನ ಶಿವಪಾರ್ವತಿಯರನ್ನ ಕಣ್ತುಂಬ ನೋಡ್ಬಿಟ್ರೆ ಸಾಕು, ಅಲ್ಲೇ ಗೊತ್ತಾಗ್ಬಿಡ್ತೈತೆ ನಮ್ಗೆ ಜ್ಞಾನ ಎಲ್ಲ. ಇಷ್ಟ ಆಕೇತಿ, ಅವ್ರ ಲಿಬ್ನ ಬರ್ತೈತಿ. ಲಿಬ್ನ ಬಂದ ಮ್ಯಾಲೆ ಶಿವನಿಗೆ ಕೇಳ್ತಾರ, ನಿಮ್ಮ ಅಪ್ಪ ಯಾರು ಅಂತ ಹೇಳಿ.
ಹ್ಞೂ
ಬ್ರಹ್ಮ ಅಂತ ಹೇಳ್ತಾರ. ಬ್ರಹ್ಮ ಬ್ರಹ್ಮನಿಂದ ಬ್ರಹ್ಮನ ಅದು ನಾವು ಮೊದಲು ಓದಾತಿದ್ವಿ ನೋಡಿದ್ರಿ, ಅವ್ರ ಶರೀರದಾಗ ಹೊಕ್ತಾರು, ಶರೀರದಾಗ ಹೊಕ್ಕಾಗ ಒಬ್ರು ಒಂದ್ ಕಡೆಯಿಂದ ಬರ್ತಾರ, ಒಂದ್ ಕಡೆಯಿಂದ ಬರ್ತಾರ.
ಹ್ಞೂ ಹಾಂ ಹಾಂ
ಹಿಂಗ್ ಆ ಕಥಿ ಆ ಕಥೆಯ ಮೂಲಕ ಶಿವ ಏನಂತಾನ, ಪುರೋಹಿತರು ಕೇಳ್ತಾರ, ಆಮ್, ನಿಮ್ಮ ಅಪ್ಪ ಯಾರು ಅಂತ ಕೇಳಿದಾಗ, ಯಾಕಂದ್ರೆ ಅವ್ರಿಗೆ ಮನುಷ್ಯ ರೂಪದಲ್ಲಿ ಬಂದು ಮನುಷ್ಯರ ತರ ಮದುವೆ ಆಗತ್ತಾರ ಅಂತಂದ್ರೆ ಮನುಷ್ಯರದ ರೀತಿ ರಿವಾಜುಗಳನ್ನು ಕೂಡ ಅವ್ರು ಪಾಲಿಸ್ಬೇಕು.
ಪಾಲಿಸಬೇಕು.
ದೇವರಾದ್ರೂ ಕೂಡ ಆ ಚೌಕಟ್ಟಿನಲ್ಲಿ ಇರಬೇಕ್ರಿ ಅವರು, ಅದು ಧರ್ಮಸಂಗತವಾದ ಚೌಕಟ್ಟು. ಅವಾಗ ಅವಂತಾನ ನನ್ನ ತಂದೆ ಬ್ರಹ್ಮ ಅಂತ. ಯಾಕಂದ್ರೆ ಬ್ರಹ್ಮನ ಶಿರಭಾಗದಿಂದ ಅವನು ಉಟ್ಕೊಂಡಿರ್ತಾನಲ್ಲ ಮೊದ್ಲ ಕೇಳೇವಲ್ರಿ.
ಹುಟ್ಟು ಹುಟ್ಕೊಂಡಿರ್ತಾನೆ
ಸೊ ಅದಕ್ಕೆ ಅವಂತಾನು ನನ್ನ ತಂದೆ ಬ್ರಹ್ಮ, ಅಜ್ಜ ಯಾರು ಅಂತ ಕೇಳ್ತಾರೆ. ಅವಾಗ ಮಹಾವಿಷ್ಣು. ಯಾಕಂದ್ರೆ ಆ ಬ್ರಹ್ಮನ ಆ ಇವನ ಹೊಕ್ಕಳಿಂದ ಬಂದಾನಲ್ಲ, ಸೊ ಅವನ ಅಪ್ಪ ಆದಂಗಾತು.
ಹೊಂಕಳದಿಂದ
ಸೊ ಎಲ್ಲ ಒಂದವರು, ಆದ್ರೂ ವ್ಯವಹಾರದ ಲೆಕ್ಕದಿಂದ ಕೇಳತಾರಪ್ಪ ಅಂತಂದ್ರೆ ಹೇಳಾಕ ಹೇಳಬೇಕು ನಾವು ಸೊ ನಮ್ಮ ಅಜ್ಜ ಮಹಾವಿಷ್ಣು ಅಂತ ಹೇಳ್ತಾರೆ.
ಹೇಳಾಕ ಹೋಗಿ
ಮುತ್ತಜ್ಜ ಯಾರು ಅಂತ ಕೇಳಿದಾಗ ನಾನ ಅಂತ ಹೇಳಿ ಅಂದ್ಬಿಡ್ತಾನ ಅವ. ನಾನ ಅಂತ ಹೇಳಂತಾನು. ಅದು ಹೆಂಗೆ ಸಾಧ್ಯ ಅಂತ ಹೇಳಿ ಅವರೆಲ್ಲರೂ ವಿಚಾರ ಮಾಡಕ್ ಚಾಲೂ ಮಾಡ್ತಾರೆ. ಆ ಪುರೋಹಿತರು ಆ ಮದುವೆ ಮಾಡಕ್ ಬಂದಿರ್ತಾವಲ್ಲ, ಅವ್ರು ಘಟ್ಟು ಮಾಡಕ್ ಬಂದಿರುವಂಥ ಪುರೋಹಿತರೆಲ್ಲ, ಅವಾಗ ಅವ್ರು ಒಂದು ಕ್ಷಣ ದಂಡ ಹಿಂಗೆ ನಿಲ್ ನಿಲ್ತಾರೆ ವಿಚಿತ್ರವಾಗಿ, ಏನು ಹೇಳತ್ತಾನ ಅಂತೇಳಿ.
ಹ್ಞೂ
ಅವಾಗ ನಾರದ ಮುನಿ ಬರ್ತಾನು. ನಾರದ ಮುನಿ ಬಂದು ಇವರು ಮುತ್ತಜ್ಜ ಯಾರಂತೇಳಿ ನಾ ಹೇಳ್ತೀನಿ ನೋಡ್ರಿ, ಅಥವಾ ಇವನ ಮೂಲ ಯಾವುದು ಅಂತ ಹೇಳ್ತೀನಿ ನೋಡ್ರಿ ಅಂತೇಳಿ ಒಂದು ಏಕ್ತಾರ ಇರ್ತೈತಲ್ರಿ, ಒಂದು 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 ತಂತಿದಾಗ ಟಿಂಗ್ ಡಿಂಗ್ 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 ಮಾಡ್ಕೋ ಅಂತ ನಿಂತು ಬಿಡ್ತಾವ.
ಹ್ಞೂ ಹಾಂ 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 ಹಾಂ
ಆ ಒಂದು ಆ ಆ ಓಂ ಅದು ಅದು ಬರ್ತೈತಲ್ರಿ, ಅದೇ ನಾದ ನಾದ ಸ್ವರೂಪ ಏನ್ ಬರ್ತೈತಲ್ಲ, ಅದರ ಮತ್ತಿನ್ಯಾಗ ಅವ್ರು ಯಾವ ಅದ್ ನೆರೆದಿರುವಂತಹ ಎಲ್ಲಾ ಜನ ಯಾವ ರೇಂಜಿಗೆ ಹೋಗ್ತಾರಿಪ್ಪ ಅಂತಂದ್ರ ಅವ್ರಿಗೆ ಜ್ಞಾನೋದಯ ಆಗ್ಬಿಡ್ತೈತಿ.
ಹಾಂ ಓಹೋ
ಅವ್ರಿಗೆ ಶಿವನ ಮೂಲ ಸ್ವರೂಪ ಅದು, ಆ ನಾದ ಬ್ರಹ್ಮ ಏನೈತಲ್ಲ ಅದು ಓಂಕಾರ ಸ್ವರೂಪ, ಅದೇ ಅವನ ಮೂಲ ರೂಪ ಅಂತ ಹೇಳಿ ಗೊತ್ತಾಗ್ಬಿಡ್ತೈತಿ. ನಮಸ್ಕಾರ ಅಂತ ಹೇಳಿ ಅವರು ಕೂಡ ಒಪ್ಕೋತಾರೋ, ಗೊತ್ತಾಗ್ಬಿಡ್ತೈತಲ್ಲ. ಆ ಆ ಆ ಧ್ವನಿ ಸಾಕು ಮನುಷ್ಯನಲ್ಲಿ ಆ ಜಾಗೃತಿಯನ್ನು ಉತ್ಪತ್ತಿ ಮಾಡ್ಲಿಕ್ಕೆ.
ಗೊತ್ತಾಗ
ಜಾಗೃತ ಅಕ್ಕರು ಅವ್ರ ಮದುವೆ ಆಕ್ಕೇತಿ. ಮದುವೆ ಆದ ನಂತರ ಶಿವ ಪಾರ್ವತಿಯರು ಸತಿಪತಿಯರ ಅಕ್ಕರು. ಸೊ ಈಗ ಈಗ ನೋಡ್ರಿ, ಹೆಂಡತಿ ಭಯಂಕರ ಸಾವ್ಕಾರ ಇದ್ಲಪ್ಪ ಅಂತಂದ್ರ ಗಂಡ ಸಾವ್ಕಾರ್ಕಿ ತಗೋಬೇಕು. ಗಂಡ ಬಹಳ ಬಡವದಾನಪ್ಪ ಅಂತಂದ್ರ ಹೆಂಡತಿ ಸಾವ್ಕಾರ ಮನೆಯಿಂದ ಬಂದಿದ್ರು ಕೂಡ ಬಡತನ ಒಪ್ಕೋಬೇಕು. ಅದೊಂದು ಪ್ರಶ್ನೆ ಬರ್ತೈತಿ. ಹೆಂಡತಿ ಮನೆಯವರು, ಪಾರ್ವತಿ ತಾಯಿ ಮನೆಯವರು ಕೇಳ್ತಾರೆ, ಅವ್ರ ಅಪ್ಪ ಕೇಳ್ತಾನು ಹಿಮರಾಜ, ಮಗಳಿಗೆ ಬಿಟ್ಕೊಡ್ಬೇಕಾದ್ರೆ ಇಂಥ ವ್ಯಕ್ತಿ ಜೊತೆ ಕೊಡಾತಿಲ್ಲನೋ ಬ್ಯಾನಿ ಇರ್ಬೇಕು ಹಂಗ. ಅವಾಗ ಅವ್ರ ಅವ್ವ ಅಂತ, ಬ್ಯಾಡ್ರಿ ಬ್ಯಾಡ್ರಿ, ಒಳ್ಳೆ ಕೆಲಸ ನಡ್ಯಾತೈತಿ, ನೀವು ಮೂರ್ಛೆ ಬಿಡೋದು ಸರಿ ಕಾಣಂಗಿಲ್ಲ, ಅದೆಲ್ಲ ಕೇಳಾಕ ಹೋಗ್ಬ್ಯಾಡ್ರಿ, ಅವ್ರು ಸುಮ್ಮನೆ ಹೋಗ್ಲಿ ಗಪ್ಪಿರ್ರಿ ಅಂತ ಅಂತಾರ.
ಹಾಂ
ಸೊ ಹಿಂಗೆಲ್ಲ ಆಕೇತ್ರಿ. ಸೊ ಅದ ನೋಡ್ರಿ, ಇವ್ರೇನ್ ನೋಡಾತಿದ್ರಲ್ಲ ಅವರ ಅವರ ಸ್ವರೂಪವನ್ನ, ನಿಜವಾದ ಸ್ವರೂಪವನ್ನ ಅರ್ಥ ಮಾಡ್ಕೊಳ್ದೆ ಏನ್ ಕಾಣತಿತ್ತಲ್ಲ ಅದನ್ನೇನ್ ನೋಡಾತಿದ್ರಲ್ಲ, ಅದೇ ಈ ಜಗತ್ತೇನೈತಲ್ಲ ಇದನ್ನೇ ಒಂದು ಮಾಯೆ ಅಥವಾ ಅವಿದ್ಯೆ ಅಂತ ಹೇಳಿ ಕರೀತಾರ. ಆ ಅವಿದ್ಯೆಯ ಸ್ವರೂಪನೇ ಈ ನಿಶುಂಭ.
ಹ್ಞೂ
ಅವನನ್ನ ತಾಯಿ ಕೊಂದ ನಂತರ ನಂತರ ಅವಿದ್ಯೆಯ ಅವಿದ್ಯೆಯಿಂದನ ಅಜ್ಞಾನ ಹುಟ್ಟುತ್ತೈತಿ. ನನಗೆ ಸಾಲ್ಯಾಗ ಏನಾರ ತಪ್ಪು ತಪ್ಪಾಗಿ ಯಾರ ನಮ್ಮ ಮಾಸ್ತರ್ ಕಲಿಸಿದ್ರಪ್ಪ ಅಂತಂದ್ರ ನಾನು ಮಾಡೋ ಪ್ರತಿ ಕೆಲಸನೂ ತಪ್ಪು ತಪ್ಪ ಇರ್ತಾವ.
ತಪ್ಪು ತಪ್ಪಾಗುತ್ತೆ.
ಅವಿದ್ಯೆಯಿಂದ ಅಜ್ಞಾನ ಹುಟ್ಟತೈತಿ. ವಿದ್ಯೆಯಿಂದ ಯಾವ ರೀತಿ ಜ್ಞಾನ ಹುಟ್ಟತೈತಲ್ಲ ಹಂಗ ಅವಿದ್ಯೆಯಿಂದ ಅಜ್ಞಾನ ಹುಟ್ಟತೈತಿ. ಎರಡು ಒಂದ್ಲ ಮೂರು, ಮೂರು ಒಂದ್ಲ ನಾಲ್ಕು ಅಂತೇಳಿ ನಂಗೆ ವಿದ್ಯೆನ ಹಂಗೆ ಕಲಿಸಿದ್ದಿದ್ರ ಎರಡು ಬಾಳೆಹಣ್ಣು ತರೋಗೋ ಅಥವಾ ಹಿಂಗೆಲ್ಲ ವ್ಯವಹಾರ ಮಾಡ್ಬೇಕಾದ್ರೆ ನಾ ತಪ್ಪೇ ತಪ್ಪತೇನಲ್ರಿ. ಅವಿದ್ಯೆಯಿಂದ ಅಜ್ಞಾನ ಹುಟ್ಟತೈತಿ. ಅವಿದ್ಯೆ ಸಣ್ಣ ತಮ್ಮ ಆದ್ರ ಅಜ್ಞಾನ ದೊಡ್ಡ ಅಣ್ಣ. ನಿಶುಂಭ ಸಣ್ಣ ತಮ್ಮ, ಶುಂಭ ದೊಡ್ಡ ಅಣ್ಣ. ಆಮೇಲೆ ತಾಯಿ ಶುಂಭನನ್ನು ಕೂಡ ಸಂಹಾರ ಮಾಡ್ತಾಳೆ. ಶುಂಭನನ್ನು ಕೂಡ ಸಂಹಾರ ಮಾಡಿ ಎಲ್ಲರೂ ಕೂಡ ತಾಯಿಯನ್ನ ಭಜಿಸ್ತಾರೆ. ತಾಯಿಯನ್ನ ಭಜಿಸಿದ ನಂತರ ಇಲ್ಲಿ ನಮ್ಮ ಚಿದಾನಂದ ಉತ್ತು ಗುರುಗಳು ಏನ್ ಹೇಳಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಇಲ್ಲಿ ಓದೋಣ್ರಿ.
ಈ ತಾಯಿ ಅಂತ ಹೇಳ್ರಿ, ತಾಯಿ. ಅದ್ರ ನಂತರ ನಾವು ಇಲ್ಲಿ ಓದಿದ್ವಿ, ನನ್ನ ಚರಿತ್ರೆಯನ್ನು ಓದಿದವರಿಗೆ ನಾನು ಯಾವ ರೀತಿ ಕಾಪಾಡ್ತೀನಿ, ಯಾವ ರೀತಿ ನಾನು ಅವರಿಗೆ ಒಳ್ಳೆಯದನ್ನ ಮಾಡ್ತೀನಿ ಅಂತೇಳಿ ತಾಯಿ ಹೇಳಿದಾಳೆ. ದೇವಿಯ ಚರಿತ್ರೆಯ ಓದೋಣದರಿಂದ ಹದಿನಾಲ್ಕು ವಿದ್ಯೆಗಳು, ಆರು ಶಾಸ್ತ್ರಗಳು, ನಿತ್ಯಾನಿತ್ಯ ವಿಚಾರಗಳು ದೊರಕುವು. ಬುದ್ಧಿ ಶುದ್ಧವಾಗುವುದು ಮತ್ತು ವಾಕ್ಸಿದ್ಧಿಗಳು ದೊರಕುವು. ವಾಕ್ಸಿದ್ಧಿ ಅಂತಂದ್ರೆ ಮಾತಾಡೋದ್ರಲ್ಲಿ ಶುದ್ಧತನ ಬರುತ್ತೆ. ಯಾಕಂದ್ರೆ ನಾವು ಪಾರಾಯಣ ಮಾಡ್ತಿರ್ತೀವಿ, ಪಠಿಸ್ತಾ ಇರ್ತೀವಿ, ಒಂದು ವಾಕ್ಶುದ್ಧಿ ಆಗುತ್ತೆ ಅಂತ ಹೇಳಿ ಹೇಳತ್ತಾರೆ. ಸಂತಾನಗಳು ಹೆಚ್ಚ ಹೆಚ್ಚಾಗುವವು, ಸಿದ್ಧಿಗಳು ಹೊಂದುವವು, ವೈರಿಗಳು ನಾಶ ಹೊಂದುವವು, ಇದ್ದ ರೋಗಗಳು ಇಲ್ಲದಂತಾಗುವವು, ಬಡವರು ಉದ್ಧಾರವಾಗುವರು. ಇವೆಲ್ಲ ನನ್ನ ಚರಿತ್ರೆಯಿಂದಾಗುವವು ಎಂದಳು. ದೇವಿಯ ಚರಿತ್ರೆ ನಿಷ್ಕಾಮ್ಯದಲ್ಲಿ ಓದಿದರೆ ಅದರಿಂದಾಗುವ ಸ್ಥಿತಿಯು ಮುಂದಿನ ನುಡಿಯಲ್ಲಿ ಹೇಳಿದೆ. ನನ್ನ ಚರಿತ್ರೆಯನ್ನು ಆಶೆ ಇಲ್ಲದೆ ಓದಿದರೆ ಜ್ಞಾನದ ಮಾರ್ಗ ಜ್ಞಾನ ಮಾರ್ಗದ ರೀತಿಯನ್ನು ತೋರಿಸುವೆನು. ನೋಡ್ರಿ, ಇಲ್ಲಿ ನಿಷ್ಕಾಮ ಭಕ್ತಿಯ ಬಗ್ಗೆ ಹೇಳಿದಾರೆ. ನನಗೆ ಅದ್ ಬೇಕು, ನನಗೆ ಇದ್ ಬೇಕು, ನನಗೆ ಅದ್ ಕೊಡು ಇದು ಕೊಡು ಅಂತ ಹೇಳಿ ಓದ್ಬಾರ್ದಂತೆ. ನಿಷ್ಕಾಮ ಭಕ್ತಿಯಿಂದ ಓದ್ಬೇಕಂತೆ. ಸರ್ವ ಭೇದಗಳನ್ನು ಖಂಡಿಸಿ ಸರ್ವವೂ ಬ್ರಹ್ಮಸ್ವರೂಪವೆಂಬ ಲಕ್ಷಣವನ್ನು ಅನುಭವದಿಂದ ನಿಶ್ಚಯಿಸುವೆನು. ನನ್ನ ಆತ್ಮಸ್ವರೂಪದಲ್ಲಿ ಮಗ್ನ ಮಾಡಿ ಎನ್ನೊಳಗೆ ಸಮರಸ ಮಾಡಿಕೊಳ್ಳುವೆನು ಅಂತ ಅಂದಳು. ಈ ರೀತಿ ತಾಯಿಯ ಚರಿತ್ರೆಯನ್ನು ನಾವು ಓದಿದ್ದೀವಿ. ಇಲ್ಲಿ ಎಲ್ಲ ರಾಕ್ಷಸರ ಸಂಹಾರ ಆಯ್ತ್ರಿ, ಅವಿದ್ಯೆಯ ಸಂಹಾರನೂ ಆಯ್ತು. ಒಂದು ಯೋಗ್ಯ ದೃಷ್ಟಿಯಿಂದ ನೋಡ್ಬೇಕಪ್ಪ ಅಂತಂದ್ರೆ ಅವನಲ್ಲಿರುವಂತಹ ಜ್ಞಾನದ ಸರ್ವನಾಶವೂ ಕೂಡ ಆಯ್ತು. ಈಗ ಅವನೊಬ್ಬ ಒಬ್ಬ ನಿಜವಾದ ಚಿತ್ ಆನಂದ ಚಿದಾನಂದ ಸ್ವರೂಪಿಯಾಗಿರುವಂತಹ ಯೋಗಿ ಅಥವಾ ಸಿದ್ಧಾರೂಢ ಅಪ್ಪ ಅವ್ರ ಥರ ಒಬ್ಬ ನಿಜವಾದ ಸನ್ಯಾಸಿ ಸಾಧು ಆದ್ನು ಅಂತ ಅನ್ಕೋಬಹುದು ನಾವು ಈ ಶುಂಭ ಮತ್ತು ನಿಶುಂಭರ ಸಂಹಾರ ಒಬ್ಬ ವ್ಯಕ್ತಿಯ ಒಳಗಡೆ ಆದ ನಂತರ. ಅದೇ ರೀತಿ ನಾವು ಕೂಡ ಅದೇ ಹಾದಿಯಲ್ಲಿ ನಡೆಯೋನು, ನಮ್ಮಿಂದನೂ ಯಾರಿಗೂ ಕೆಟ್ಟದಾಗೋದು ಬೇಡ. ಮತ್ತೆ ಇನ್ನೊಂದು ಏನ್ರಿಪ್ಪ ಅಂತಂದ್ರೆ, ಇಲ್ಲಿ ತಾಯಿ ಏನ್ ಹೇಳ್ತಾಳ ಅಂತಂದ್ರೆ, ಆ ಇಲ್ಲಿ ಹರಿಹರ ಇವರೆಲ್ಲ ಬರ್ತಾರಲ್ರಿ, ಇದೆಲ್ಲ ಒಳಗಿಂದ ಒಳಗ ಆಗೋದಾಗಿದ್ದಿದ್ರ ತಾಯಿ ಯಾಕವಾ ಇದನ್ನ ಹೊರಗಡೆ ಮಾಡುವಂತ ತೋರಿಸ್ಕೊಟ್ಟಿ, ರಕ್ತ ಮಜ್ಜೆ ಕರುಳು ಎಲ್ಲ ಹೊರಗಡೆ ಬಿದ್ದಿದ್ದು ವಿವರಣೆ ನಾವು ಓದಿದ್ವಲ್ರಿ. ಇವೆಲ್ಲ ಒಳಗಡೆನ ಆಗೋದಾದ್ರೆ, ಒಂದು ಯೋಗಿಯ ದೃಷ್ಟಿಯಿಂದ ಆಗೋದಾದ್ರೆ ಇದನ್ನ ಹೊರಗಡೆನು ಯಾಕೆ ತೋರಿಸ್ಕೊಡಾತಿ ಅನ್ನೋದ್ರ ಅನ್ನೋದಕ್ಕೆ ತಾಯಿ ಏನ್ ಅಂತಾಳಪ್ಪ ಅಂತಂದ್ರೆ, ಯಾವಾಗ ಇಲ್ಲಿ ಹೇಳಿದೈತ್ ನೋಡ್ರಿ, ಯಾವಾಗ್ಲೂ ಓದ್ತಿರ್ಬೇಕಾದ್ರೆ ಪರಿಚಯ ಇಲ್ದವರು ಕೂಡ ಪರಿಚಯಸ್ಥರಾಗ್ತಾರಂತೆ. ತಾಯಿ ಚರಿತ್ರೆಯನ್ನ ಓದ್ತಿರ್ಬೇಕಾದ್ರೆ ಪರಿಚಯ ಇಲ್ದಿರೋರು ಪರಿಚಯಸ್ಥರಾಗ್ತಾರೆ ಅಂತಂದ್ರೆ ಅದ್ರ ಅರ್ಥ ಏನು ಅಂತಂದ್ರೆ, ಒಂದು ಒಬ್ಬನಿಂದ ಆ ಆ ಒಳ್ಳೆ ಎನರ್ಜಿ, ಒಳ್ಳೆ ತಾಕತ್, ಶಕ್ತಿ ಏನೈತಲ್ರಿ ಒಂದ್ ನಾಲ್ಕು ಮಂದಿಗೂ ಹರಡ್ತೈತಿ, ಅದರಿಂದ ಇನ್ನೊಂದು ನಾಲ್ಕು ಮಂದಿ ಜಾಸ್ತಿ ಹರಡ್ತೈತಿ. ಆ ರೀತಿ ಇಡೀ ಸಮಾಜವೇ ಒಂದು ಒಳ್ಳೆತನದಿಂದ ಆಕೇತ್ರಿ. ಇವಾಗ ನಾವು ನೋಡತ್ತೀವಿ ದುರ್ಗಾ ದೌಡ್ ಅಂತ ಹೇಳಿ ನಮ್ ಕಡೆ ಬಹಳ ಪ್ರಸಿದ್ಧಿ ಕೂಡ ಆಗತೈತಿ. ನಮ್ಮಲ್ಲೂ ಕೂಡ ಮಾಡೋಣ ಅನ್ನುವಂತಹ ಅದು ವಿವೇಚನೆ ಅಥವಾ ಉತ್ತೇಜನೆ ತಾಯಿ ನಮಗ್ ಕೊಡ್ಲಿ. ನಾವು ಕೂಡ ಭಕ್ತಿಯನ್ನ ಒಂದು ನಾಲ್ಕು ಗೋಡೆಗಳ ನಡುಕಷ್ಟ ಸೀಮಿತ ಮಾಡ್ಕೊಳ್ಳೋದು ಬೇಡ. ಯಾವ ರೀತಿ ನಾವು ಯೋಗವನ್ನ ನಾವು ಮನ್ಯಾಗ ಕುಂತು ತಪಸ್ ಮಾಡ್ಬೋದು, ಆದ್ರೆ ನಾವು ಯಾವಾಗ ಅದನ್ನ ನಾಲ್ಕು ಗೋಡೆಯಿಂದ ಹೊರಗಡೆ ತಂದು ನಾಲ್ಕು ಜನರಿಗೆ ಅದರಿಂದ ಯಾವಾಗ ಇದು ಅವರಿಗೆ ಪ್ರೇರಣೆ ಆಕೇತಲ್ಲ, ಅವಾಗ ನಮ್ಮ ಭಕ್ತಿಗೂ ಕೂಡ ಒಂದು ಸಾರ್ಥಕ್ಯ ಸಿಗ್ತೈತಿ. ನಮ್ ಜೊತೆ ಬಹಳ ಜನ ನಮ್ ಜೊತೆ ಕೈ ಮಿಲಾಯಿಸ್ಲಿ, ನಮ್ ತಂಗಿಯಾರು ನಮ್ಮ ಅಕ್ಕಂದ್ರು ಕೂಡ ಇವತ್ತು ಬಂದಾರು, ಹಂಗ ಬಹಳ ಬಹಳ ಜನ ನಮ್ ಜೊತೆ ಬರ್ಲಿ, ತಾಯಿಯ ಸೇವೆಯಲ್ಲಿ ಎಲ್ಲಾರು ತೊಡಗೋನು, ನಮ್ಮಲ್ಲಿರುವಂತಹ ಶುಂಭ ನಿಶುಂಭರನ್ನ ತಾಯಿ ಸಂಹಾರ ಮಾಡ್ಲಿ ಅಂತ ಹೇಳಿ ಇವತ್ತಿಗೆ ನಮ್ಮ ವಿಚಾರವನ್ನ ಇಲ್ಲೇ ಮುಗಿಸೋಣ್ರಿ. ಜೈ ಮಂಗಳಂ, ಜೈ ನಮಃ ಪಾರ್ವತಿ ಶಿವ.
ಜಯ ಮಂಗಳಂ, ಜಯ ನಮಃ ಪಾರ್ವತಿ ಶಿವ.